ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಿಮ್ಮ ಪ್ರೀತಿಯ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ ಸುಸ್ವಾಗತ. ನೋಡಿ ಫ್ರೆಂಡ್ಸ್, ನಾವು GPSTRಗೆ ಸಂಬಂಧಪಟ್ಟಂತೆ ತಯಾರಿ ನಡೆಸಬೇಕಪ್ಪ ಅಂದರೆ ಮೊದಲನೇದಾಗಿ GPSTR ಏನಿರುತ್ತೆ, ಅದರ ಬಗ್ಗೆ ಯಾವ ರೀತಿ ಒಂದು ಪ್ರಶ್ನೆ ಪತ್ರಿಕೆ ಇರುತ್ತೆ, ಯಾವ ರೀತಿ ಅಂಕಗಳು ಡಿವೈಡ್ ಆಗಿರುತ್ತೆ, ಅದರ ಜೊತೆಗೆ ಮೆರಿಟ್ ಯಾವ ರೀತಿ ತಯಾರು ಮಾಡ್ತಾರೆ, ಮತ್ತು ಶೈಕ್ಷಣಿಕ ವಿದ್ಯಾರ್ಹತೆ ಏನು, ಮತ್ತು ಕೆಲವೊಂದಿಷ್ಟು ಸೂಚನೆಗಳೇನಿದಾವು, ಮತ್ತು ಹಿಂದಿನ ಪ್ರಶ್ನೆ ಪತ್ರಿಕೆಗಳಲ್ಲಿ ಯಾವ ರೀತಿ ಕೇಳಲಾಗಿತ್ತು, ವೇತನ ಶ್ರೇಣಿ ಏನಿದೆ, ಮತ್ತು ಆಯ್ಕೆಗೆ ಅರ್ಹತೆ ಏನಿದೆ, ಮತ್ತು ಅರ್ಜಿ ಶುಲ್ಕ ಎಷ್ಟಿತ್ತು, ಇವುಗಳ ಬಗ್ಗೆ ಸವಿವರವಾಗಿ ನಾವು ಇವತ್ತು ನೋಡ್ತಾ ಬರೋಣ. ನೋಡಿ, ಇದು ಏನಿರುತ್ತಪ್ಪ ಅಂದರೆ 2023ರಲ್ಲಿ ಏನು GPT ಕಾಲ್ಫಾರ್ಮ್ ಆಗಿತ್ತಲ್ಲ, ಅದರ ಒಂದು ನೋಟಿಫಿಕೇಷನ್ನ ತೊಗೊಂಡು ಎಕ್ಸ್ಪ್ಲೇನ್ ಮಾಡ್ತಾ ಹೋಗ್ತೀನಿ ನಿಮಗೆ ಯಾವ ರೀತಿ GPT ಇರುತ್ತೆ ಅನ್ನೋದನ್ನು. ನೀವು ಇದನ್ನು ಫಸ್ಟ್ ತಿಳ್ಕೊಂಡು ಆಮೇಲೆ ಏನು ಮಾಡೋಣ, ಪೇಪರ್ ಒನ್ನಲ್ಲಿ ಕೂಡ ಇವಾಗ ಪ್ರಶ್ನೆ ಯಾವ ರೀತಿ ಪ್ರಶ್ನೆಗಳಿರ್ತಾವು ಅನ್ನೋದನ್ನು ಈಗಲೇ ಡಿಸ್ಕಷನ್ ಮಾಡಲ್ಲ. ಇಲ್ಲಿ ಕೇವಲ ಯಾವ ಸಬ್ಜೆಕ್ಟಿಗೆ ಎಷ್ಟು ಅಂಕಗಳು ಡಿವೈಡ್ ಆಗಿರುತ್ತೆ, ಪೇಪರ್ ಒನ್ನಲ್ಲಿ 150 ಇರ್ತಾವಲ್ಲ, ಯಾವುದರಲ್ಲಿ ಎಷ್ಟು ಡಿವೈಡ್ ಆಗಿರುತ್ತೆ ಅನ್ನೋದನ್ನು ಹೇಳ್ಕೊಡ್ತೀನಿ. ಪೇಪರ್ ಟೂನಲ್ಲಿ ಯಾವ ರೀತಿ ಎಷ್ಟು ಡಿವೈಡ್ ಆಗಿರುತ್ತೆ, ಪೇಪರ್ ತ್ರೀನಲ್ಲಿ ಯಾವ ರೀತಿ ಎಷ್ಟು ಡಿವೈಡ್ ಆಗಿರುತ್ತೆ ಅನ್ನೋದನ್ನು ಹೇಳ್ಕೊಡ್ತೀನಿ. ನೆಕ್ಸ್ಟ್ ಮುಂದಿನ ಒಂದು ವಿಡಿಯೋನಲ್ಲಿ, ಮುಂದಿನ ಕ್ಲಾಸ್ನಲ್ಲಿ ನಾವೇನು ಮಾಡೋಣ, ಪೇಪರ್ ಒನ್ನಲ್ಲಿ ಯಾವ್ಯಾವ ಸಬ್ಜೆಕ್ಟು ಎಷ್ಟೆಷ್ಟು ಏನು ಎಂತ ಅಂತೇಳಿ ಡಿವೈಡ್ ಆಗಿ ಅದರ ಏನು ಸಿಲೆಬಸ್ ಕಾಪಿ ಆಗಿರ್ಬೋದು ಅವುಗಳ ಬಗ್ಗೆ ನಾನು ಹೇಳ್ಕೊಡ್ತೀನಿ. Next paper 2, next paper 3 ಎಲ್ಲವುಗಳ ಬಗ್ಗೆ ಸವಿವರವಾಗಿ ತಿಳಿಸ್ಕೊಡ್ತೀನಿ. ಹೌದಾ? ಇವತ್ತಿನ ಒಂದು ವಿಡಿಯೋನ ಸ್ಟಾರ್ಟ್ ಮಾಡೋಣ. ನೋಡಿ, 2022 ಅಂದರೆ ಮಾರ್ಚ್ 2022ರಲ್ಲಿ ಒಂದು ನೋಟಿಫಿಕೇಷನ್ ಆಗಿತ್ತು GPT ಬಗ್ಗೆ. ಹೌದಾ? ಇಲ್ಲಿದೆ ನೋಡಿ, 2021-22ನೇ ಸಾಲಿನ ಪದವೀಧರ ಪ್ರಾಥಮಿಕ ಶಿಕ್ಷಕ ಅಂದರೆ 6ರಿಂದ 8ನೇ ತರಗತಿಗಳ graduate primary teacher for class 6 to 8 ವೃಂದದ ಹುದ್ದೆಗಳನ್ನು ನೇರ ನೇಮಕಾತಿಯಿಂದ ಜಿಲ್ಲಾ ಮಟ್ಟದ ಸ್ಪರ್ಧಾತ್ಮಕ ಪರೀಕ್ಷೆಯ ಮೂಲಕ ಭರ್ತಿ ಮಾಡುವ ಬಗ್ಗೆ. ಅಂದರೆ ಈ ನೋಟಿಫಿಕೇಷನ್ ಯಾವ ರೀತಿ ಇರುತ್ತಪ್ಪ ಅಂದರೆ ಪ್ರತಿ ಜಿಲ್ಲೆಗೂ ಕೂಡ ನೋಟಿಫಿಕೇಷನ್ ಹೊರಡಿಸ್ತಾರೆ. ಅಂದರೆ ಇದು ಸ್ಟೇಟ್ ವೈಸ್ ಇರಲ್ಲ, ಇದು ಡಿಸ್ಟಿಕ್ ವೈಸ್ ಡಿವೈಡ್ ಮಾಡಿರ್ತಾರೆ. ಯಾವ ರೀತಿ ನೀವು ವಿಲೇಜ್ ಅಕೌಂಟೆಂಟ್ ಬರ್ತಿದ್ದೀರಲ್ಲ, ಆ ರೀತಿ ಡಿಸ್ಟಿಕ್ ವೈಸ್ ನೋಟಿಫಿಕೇಷನ್ ಆಗುತ್ತೆ. ಓಕೆನಾ? ಮೊದಲನೇದಾಗಿ ನಾವಿಲ್ಲಿ ಇಲ್ಲಿ ವಿಷಯ ಅಂದರೆ ಇವಾಗ ನಾವು ಆಯ್ಕೆಗೆ ಅರ್ಹತೆಯನ್ನು ನೋಡ್ತಾ ಬರೋಣ. ಅಂದರೆ ಯಾವ ರೀತಿ ಅರ್ಹತೆ ಇರುತ್ತೆ ಅಂತ ನೋಡ್ತಾ ಬರೋದಾದರೆ, ಇಲ್ಲಿ ಏನೇನು ಮಾಡಿರ್ಬೇಕಪ್ಪ ಅಂದರೆ ನೀವು ವಿದ್ಯಾರ್ಹತೆಯನ್ನು ಪಡೆದಿರಬೇಕು. ಅಂದರೆ ನೀವು ಪದವಿಯ ಜೊತೆಗೆ D.Ed complete ಮಾಡಿರಬೇಕು ಅಥವಾ ಪದವಿಯ ಜೊತೆಗೆ B.Ed complete ಮಾಡಿರಬೇಕು. ಅದರ ಜೊತೆಗೆ KARTE ಅಂದರೆ RTET ಅಂದರೆ KATET Karnataka TET ಅಥವಾ ಇಲ್ಲಿ ಕೊಟ್ಟಿದ್ದಾರೆ ನೋಡಿ CTET, ಅದರಲ್ಲೂ ಕೂಡ ಪೇಪರ್ 2ನಲ್ಲಿ ಪಾಸ್ ಆಗಿರ್ಬೇಕಂತಾರೆ ಅವರು. ಅಂದರೆ KTET ಅಂದರೆ ಕರ್ನಾಟಕ TET ಅಥವಾ ಸೆಂಟ್ರಲ್ TET, ಅದರಲ್ಲೂ ಪೇಪರ್ 2ನಲ್ಲಿ ನೀವು ಪಾಸ್ ಆಗಿರಬೇಕು. ಅವರಿಗೆ ಇದು ಎಲಿಜಿಬಲ್ ಇರುತ್ತೆ. ಯಾವುದು?
ಇದು GPT application ಹಾಕೋಕ್ಕೆ. ಅದರಲ್ಲೂ ಕೂಡ ಸಾಮಾನ್ಯ 2A, 2B, 3A, 3B ಅಭ್ಯರ್ಥಿಗಳು ಶೇಕಡ 60ರಷ್ಟು, ಶೇಕಡ ಎಷ್ಟರಷ್ಟು? 60ರಷ್ಟು, ಅಂದರೆ 150ಕ್ಕೆ 90 ಅಂಕಗಳನ್ನು ಪಡೆದಿರಬೇಕು. ಪರಿಶಿಷ್ಟ ಜಾತಿ, ಪರಿಶಿಷ್ಟ ವರ್ಗ ಮತ್ತು ಕ್ಯಾಟಗರಿ 1 ಮತ್ತು ವಿಕಲಚೇತನ ಗುಂಪಿಗೆ ಸೇರಿದ ಅಭ್ಯರ್ಥಿಗಳು ಶೇಕಡ 55ರಷ್ಟು, ಅಂದರೆ 83 ಅಂಕಗಳನ್ನು ಪಡೆದಿರಬೇಕು ಅಂತ ಹೇಳುತ್ತೆ. ಯಾವುದರಲ್ಲಿ? KTET ಆಗಿರಲಿ ಅಥವಾ ಸೆಂಟ್ರಲ್ TET ಆಗಿರಲಿ, ಓಕೆನಾ? ನೆಕ್ಸ್ಟ್ ಏನಾಗುತ್ತೆ ಅಂದರೆ, ಹುದ್ದೆಯ ನೇಮಕಾತಿಗಾಗಿ ಏನು ಮಾಡ್ತಾರೆ? ಜಿಲ್ಲಾ ಮಟ್ಟದ ಸ್ಪರ್ಧಾತ್ಮಕ ಪರೀಕ್ಷೆಯನ್ನು ಕಡ್ಡಾಯವಾಗಿ ತೆಗೆದುಕೊಳ್ಳಬೇಕು. ಅಂದರೆ ಏನು ಪರೀಕ್ಷೆ ನಡೆಸ್ತಾರಲ್ಲ, ಅದನ್ನು ನೀವು ಬರೀಬೇಕು. ಅದರಲ್ಲೂ ಕೂಡ ಸ್ಪರ್ಧಾತ್ಮಕ ಪರೀಕ್ಷೆಯಲ್ಲಿ ಪೇಪರ್ 2 ಅಂತ ಬರುತ್ತೆ. ಅಂದರೆ ಟೋಟಲಾಗಿ CETಯಲ್ಲಿ 3 ಪೇಪರ್ ಬರುತ್ತಲ್ಲ, ಪೇಪರ್ 1, ಪೇಪರ್ 2, ಪೇಪರ್ 3 ಅಂತ 3 ಪೇಪರ್ ಬರ್ತವೆ. ಇಲ್ಲಿ ಪೇಪರ್ 2ನಲ್ಲಿ ನೀವೇನು ಮಾಡ್ಬೇಕಪ್ಪ ಅಂದರೆ ಕನಿಷ್ಠ 45% ಅಂಕಗಳನ್ನು ಪಡಿಬೇಕು. 45% ಅಂಕಗಳನ್ನು ಪಡಿಬೇಕು, ಹೌದಾ? ಇದು ಎಲ್ಲ ಕ್ಯಾಟಗರಿ ಅಭ್ಯರ್ಥಿಗಳಿಗೆ 45% ಅಂಕಗಳು. ನೆಕ್ಸ್ಟ್ ಪೇಪರ್ 3 ಬರುತ್ತೆ, ಭಾಷಾ ಸಾಮರ್ಥ್ಯ ಪರೀಕ್ಷೆ. ಅದರಲ್ಲಿ ಕನಿಷ್ಠ 50% ಅಂಕಗಳನ್ನು ಪಡಿಬೇಕು. ಎಷ್ಟು? 50% ಅಂಕಗಳನ್ನು ನೀವು ಪಡಿಬೇಕಾಗುತ್ತೆ. ನೀವೇನಾದರೂ ಪೇಪರ್ 2ನಲ್ಲಿ 45%ಗಿಂತ ಕಡಿಮೆ ಅಂಕ ಪಡೆದ್ರಪ್ಪ ಅಂದರೆ ನಿಮಗೆ ಮೆರಿಟ್ ಲಿಸ್ಟ್ಗೆ ಕನ್ಸಿಡರ್ ಮಾಡಲ್ಲ. ಅದರಲ್ಲೂ ಈ ಪೇಪರ್ 3ನಲ್ಲಿ 50%ಗಿಂತ ಕಡಿಮೆ ಅಂಕಗಳನ್ನು ಪಡೆದಿರಪ್ಪ ಅಂದರೆ ಮೆರಿಟ್ ಲಿಸ್ಟ್ಗೆ ಕನ್ಸಿಡರ್ ಮಾಡಲ್ಲ. ಹಾಗಂದ್ರೆ ಇಲ್ಲಿ ಗೊತ್ತಾಗಿರಬೇಕಂದ್ರೆ ಏನಪ್ಪ ಅಂದರೆ, ಪೇಪರ್ 2 ಮತ್ತು ಪೇಪರ್ 3ನಲ್ಲಿ ನೀವು ಪೇಪರ್ 2ನಲ್ಲಿ 45% ಕನಿಷ್ಠ ಅಂಕಗಳನ್ನು ಗಳಿಸಿದಾಗ ಮಾತ್ರ ಮೆರಿಟ್ಗೆ ನಿಮಗೆ ಎಲಿಜಿಬಲ್ ಇರ್ತೀರಿ. ಅದರಲ್ಲೂ ಕೂಡ ಪೇಪರ್ 3ನಲ್ಲೂ ಕೂಡ ನೀವು ಕನಿಷ್ಠ 50% ಅಂಕಗಳನ್ನು ಗಳಿಸಲೇಬೇಕಾಗುತ್ತೆ, ಓಕೆನಾ? ಇವಾಗ ನೆಕ್ಸ್ಟ್ ನೋಡ್ತಾ ಬರೋಣ, ವೇತನ ಶ್ರೇಣಿ ಏನಿರುತ್ತೆ ಅಂತ ನೋಡ್ತಾ ಬರೋಣ. ನೀವಿಲ್ಲಿ ನೋಡ್ಬೋದು, ವೇತನ ಶ್ರೇಣಿ ಇದು 6th pay commission ಪ್ರಕಾರ ಇರುತ್ತೆ. ಆದರೆ ಇವಾಗ ಏನಾಗಿದೆ, 7ನೇ ವೇತನ ಶ್ರೇಣಿ ಅಂದರೆ 7ನೇ ವೇತನ ಆಯೋಗ ಶಿಫಾರಸಿನ ಪ್ರಕಾರ ನಿಮಗೆ ವೇತನ ಶ್ರೇಣಿ ಇರುತ್ತೆ. ಎಷ್ಟಿರುತ್ತಪ್ಪ ಅಂದರೆ ಫಸ್ಟ್ ಸ್ಟಾರ್ಟಿಂಗ್ ಪೇಮೆಂಟ್ ಎಷ್ಟಿರುತ್ತಪ್ಪ ಅಂದರೆ ನಿಮಗೆ 44,200, ಸಾರಿ, 44,425 ರೂಪಾಯಿಂದ ಸ್ಟಾರ್ಟ್ ಆಗುತ್ತೆ. ಎಷ್ಟು? 44,425 ರೂಪಾಯಿ ಇದು ಬೇಸಿಕ್ ಇರುತ್ತೆ, ಹೌದಾ? ಬೇಸಿಕ್ ಇದು. ಇದ್ರ ಜೊತೆಗೆ ಏನು ಮಾಡ್ತಾರಪ್ಪ ಅಂದರೆ ಪರ್ ಇಯರ್ ನಿಮಗೆ ಪರ್ ಇಯರು 1125ನ್ನು ಆ್ಯಡ್ ಮಾಡ್ತಾರೆ. ಅದು ಎಲ್ಲಿಯವರೆಗೆ 1125ನ್ನು ಆ್ಯಡ್ ಮಾಡ್ತಾರಪ್ಪ ಅಂದರೆ ನಿಮಗೆ ಸ್ಯಾಲರಿ 47,800 ಆಗುವವರೆಗೆ ಪರ್ ಇಯರ್ ಏನಾಗುತ್ತೆ ನಿಮಗೆ 1125 ರೈಸ್ ಆಗುತ್ತೆ. ಅದರ ನಂತರ ನಿಮಗೆ 1250, ಅಂದರೆ 47,800 ನಿಮ್ಮ ಸ್ಯಾಲ್ರಿ ತಲುಪಿತಪ್ಪ ಅಂದರೆ ನೆಕ್ಸ್ಟ್ ಇಯರ್ ಏನು ಮಾಡ್ತಾರೆ, 1250 ಆ್ಯಡ್ ಮಾಡ್ತಾರೆ ನಿಮ್ಮ ಸ್ಯಾಲ್ರಿಗೆ. ಅದು ಎಲ್ಲಿಯವರೆಗೆ ಆ್ಯಡ್ ಮಾಡ್ತಾರಪ್ಪ ಅಂದರೆ 52,800 ನಿಮ್ಮ ಸ್ಯಾಲರಿ ತಲುಪುವವರೆಗೆ ಆ್ಯಡ್ ಮಾಡ್ತಾರೆ. ಈ ರೀತಿಯಾಗಿ ನಿಮ್ಗೆ ಏನಿರುತ್ತೆ, ಪರ್ ಇಯರ್ ಜಾಸ್ತಿ ಮಾಡ್ತಾ ಹೋಗ್ತಾರೆ ಪೇಮೆಂಟನ್ನು. ಹಾಗಾದರೆ ಲಾಸ್ಟ್ ಪೇಮೆಂಟ್ ಎಷ್ಟಿರುತ್ತಪ್ಪ ಅಂದರೆ ನೋಡಿ, ಫಸ್ಟ್ ಪೇಮೆಂಟು 44,425. ಹಾಗಾದರೆ ಲಾಸ್ಟ್ ಪೇಮೆಂಟ್ ಎಷ್ಟಿರುತ್ತಪ್ಪ ಅಂದರೆ ನಿಮಗೆ 83,700ರವರೆಗೆ ನಿಮಗೆ ಪೇಮೆಂಟ ಇನ್ಕ್ರೀಸ್ ಆಗ್ತಾ ಹೋಗುತ್ತೆ. ಇದಿಷ್ಟು ಏನಪ್ಪ ಅಂದರೆ ಪೇಮೆಂಟ್ಗೆ, ವೇತನ ಶ್ರೇಣಿಗೆ ಸಂಬಂಧಪಟ್ಟಂತೆ. ನೆಕ್ಸ್ಟ್ ಅರ್ಜಿ ಶುಲ್ಕದ ಬಗ್ಗೆ ನೋಡ್ತಾ ಬರೋದಾದರೆ, ನೀವಿಲ್ಲಿ ನೋಡ್ಬೋದು, ಇಲ್ಲಿ ಅರ್ಜಿ ಶುಲ್ಕ ನೋಡಿ, SC ST ಅಂದರೆ ಪರಿಶಿಷ್ಟ ಜಾತಿ, ಪರಿಶಿಷ್ಟ ವರ್ಗ ಮತ್ತು ಪ್ರವರ್ಗ 1 ಅಂಗವಿಕಲ ಅಭ್ಯರ್ಥಿಗಳು, ಇವರಿಗೆ ಎಷ್ಟಿರುತ್ತಪ್ಪ ಅಂದರೆ ಕೇವಲ ನೀವು ಒಂದು ಹುದ್ದೆಗೆ ಅರ್ಜಿ ಸಲ್ಲಿಸ್ತಾ ಇದ್ದೀರಪ್ಪ ಅಂದರೆ 625 ಇರುತ್ತೆ. ಎಷ್ಟಿರುತ್ತೆ? 625. ನೀವೇನಾದರೂ ಎರಡು ಹುದ್ದೆಗಳಿಗೆ ಅರ್ಜಿ ಸಲ್ಲಿಸ್ತಾ ಇದ್ದೀರಪ್ಪ ಅಂದರೆ 1250 ರೂಪಾಯಿ ಆಗುತ್ತೆ. ಎಷ್ಟಾಗುತ್ತೆ? 1250. ಇತರೆ ಎಲ್ಲ ಅಭ್ಯರ್ಥಿಗಳಿಗೆ ಅಂದರೆ GM ಆಗಿರ್ಬೋದು, OBC ಅಭ್ಯರ್ಥಿಗಳಿಗೆ ಒಂದು ಹುದ್ದೆಗೆ ಅರ್ಜಿ ಸಲ್ಲಿಸ್ತಾ ಇದ್ದೀರಪ್ಪ ಅಂದರೆ 1250 ಇತ್ತು. ಇದು ಮೊದಲಿಂದ 2022ರಲ್ಲಿ ನಡೆದಂಥ ಒಂದು GPT ನೋಟಿಫಿಕೇಷನಲ್ಲಿ ಇಷ್ಟು ಅರ್ಜಿ ಶುಲ್ಕ ಇತ್ತು. ಆಲ್ಮೋಸ್ಟ್ ಇವಾಗೂ ಕೂಡ ಇಷ್ಟೇ ಇರುತ್ತೆ, ಜಾಸ್ತಿ ಆಗುವಂಥ ಸಾಧ್ಯತೆ ಏನೂ ಇರಲ್ಲ. ಓಕೆನಾ? ಮತ್ತು 2500 ಏನಿತ್ತು, ಎರಡು ಹುದ್ದೆಗಳಿಗೆ ಅರ್ಜಿ ಸಲ್ಲಿಸಿರಪ್ಪ ಅಂದರೆ 2500 ಇತ್ತು. ನೆಕ್ಸ್ಟ್ ಇಲ್ಲೊಂದು ಸ್ಟೇಟ್ಮೆಂಟ್ ಕೊಟ್ಟಿದ್ರು ಅವರು, ಏನಪ್ಪ ಅಂದರೆ ಅರ್ಜಿ ಒಂದೇ ಆದರೂ ಒಂದಕ್ಕಿಂತ ಹೆಚ್ಚು ಹುದ್ದೆಗಳಿಗೆ, ಅಂದರೆ ಅರ್ಜಿ ಒಂದೇ ಆದರೂ ಒಂದಕ್ಕಿಂತ ಹೆಚ್ಚು ಹುದ್ದೆಗಳಿಗೆ ಅರ್ಜಿ ಸಲ್ಲಿಸಲು ಇಚ್ಛಿಸುವವರು ಪರೀಕ್ಷಾ ಶುಲ್ಕವನ್ನು ಮೇಲ್ಕಾಣಿಸಿದ ತನಿಖೆಯಲ್ಲಿರುವಂತೆ ಪಾವತಿಸಬೇಕು. ಅಂದರೆ ಅವ್ರು ಏನು ಹೇಳ್ತಾರೆ, ನೀವು ಒಂದೇ ಅರ್ಜಿಯಲ್ಲಿ ಎರಡು ಹುದ್ದೆಗಳಿಗೆ ಅರ್ಜಿಯನ್ನು ಸಲ್ಲಿಸ್ಬೋದು, ಒಂದರಲ್ಲೇ ನೀವು ಮೊತ್ತವನ್ನು ಮಾತ್ರ ಈ ರೀತಿಯಾಗಿ ಎರಡು ಹುದ್ದೆಗಳ ಮೊತ್ತವನ್ನು ಪಾವತಿಸಬೇಕಂತ ಹೇಳ್ತಾ ಇದ್ದಾರೆ. ಓಕೆನಾ? ನಾವಿವಾಗ ನೋಡ್ತಾ ಬರೋಣ ಶೈಕ್ಷಣಿಕ ವಿದ್ಯಾರ್ಹತೆ ಬಗ್ಗೆ ನೋಡ್ತಾ ಬರೋಣ. ಇಲ್ಲಿ ಶೈಕ್ಷಣಿಕ ವಿದ್ಯಾರ್ಹತೆ ನೋಡ್ತಾ ಬರೋದಾದರೆ ನೀವು ಪದವಿಯಲ್ಲಿ ಅಂದರೆ ಡಿಗ್ರಿಯಲ್ಲಿ ಒಟ್ಟಾರೆಯಾಗಿ ಕನಿಷ್ಠ ಸರಾಸರಿ 50%ರಷ್ಟು ಅಂಕಗಳೊಂದಿಗೆ ಏನಾಗಿರಬೇಕು, ಉತ್ತೀರ್ಣ ಹೊಂದಿರಬೇಕು. ಅದರ ಜೊತೆಗೆ ಪ್ರಾಥಮಿಕ ಶಿಕ್ಷಣದಲ್ಲಿ 2 ವರ್ಷಗಳ ಡಿಪ್ಲೊಮಾ ಅಥವಾ ಡಿಪ್ಲೊಮಾದಲ್ಲಿ ವಿಶೇಷ ಶಿಕ್ಷಣದಲ್ಲಿ ಉತ್ತೀರ್ಣರಾಗಿರಬೇಕು. ನೋಡಿ, ಇಲ್ಲಿ ನೋಡಿ, ನೀವು D.Ed ಪದವಿ ಹೊಂದಿರಲೇಬೇಕು. ಫಿಕ್ಸ್ ಪದವಿಯ ನೀವು D.Ed ಮಾಡಿದರೂ ಕೂಡ ಪದವಿ ಇರಲೇಬೇಕು ಕಂಪಲ್ಸರಿ. ಪದವಿ ಜೊತೆಗೆ ನೀವು D.Ed complete ಆಗಿರಬೇಕು. D.Ed ಅಥವಾ ವಿಶೇಷ D.Ed ಅಂತ ಬರ್ತೈತೆ, ವಿಶೇಷ ಶಿಕ್ಷಣದಲ್ಲಿ ಸ್ಪೆಷಲ್ D.Ed ಅಂತ ಬರುತ್ತೆ. ಅದು ಇವೆರಡು ಎರಡರಲ್ಲಿ ಯಾವುದಾದ್ರೂ ಒಂದು ಕಂಪ್ಲೀಟ್ ಆಗಿರ್ಬೇಕಂತ ಹೇಳ್ತಾರೆ ಅವರು. ಆದರೆ ಅದ್ರ ಜೊತೆಗೆ D.Ed ಜೊತೆಗೆ ಪದವಿ ಇತ್ತಪ್ಪ ಅಂದ್ರೆ ಮಾತ್ರ ನೀವು ಅಪ್ಲೈ ಮಾಡ್ಬೋದು. ಅದ್ರ ಜೊತೆಗೆ ನೀವು TETಯನ್ನು ಕೂಡ ಪಾಸ್ ಆಗಿರಬೇಕು. ನೆಕ್ಸ್ಟ್ ಇನ್ನೊಂದು ಏನು ಬರುತ್ತಪ್ಪ ಅಂದರೆ ಪದವಿಯ ಜೊತೆಗೆ ಕನಿಷ್ಠ ಶೇಕಡ ಎಷ್ಟು, 50% ಅಂದರೆ 50% ಪದವಿಯಲ್ಲಿ ಅಂಕಗಳೊಂದಿಗೆ ಉತ್ತೀರ್ಣರಾಗಿರಬೇಕು. ಅದ್ರ ಜೊತೆಗೆ ಏನಾಗಿರಬೇಕು, ನೀವು B.Ed ಮುಗಿಸಿರ್ಬೇಕು. ಅದು ಸ್ಪೆಷಲ್ B.Ed ಆಗಿರಲಿ ಅಥವಾ ಕಾಮನ್ B.Ed ಆಗಿರಲಿ, B.Ed complete ಮಾಡಿರ್ಬೇಕು ಅಂತ ಹೇಳುತ್ತೆ. ನೆಕ್ಸ್ಟ್ ಇನ್ನೊಂದು ಬರುತ್ತೆ ಏನಪ್ಪ ಅಂದರೆ ಪದವಿಯಲ್ಲಿ 50% ಅಂಕಗಳೊಂದಿಗೆ 4 ವರ್ಷಗಳ ಪ್ರಾಥಮಿಕ ಶಿಕ್ಷಣ ಅಂತ ಬರುತ್ತೆ. ಅದರಲ್ಲಿ ನೀವು ಅದನ್ನು ಉತ್ತೀರ್ಣರಾಗಬೇಕಂತೇಳಿ ಹೇಳುತ್ತೆ. ನೆಕ್ಸ್ಟ್ ಬೈ ಚಾನ್ಸ್ ಪರಿಶಿಷ್ಟ ಜಾತಿ, ಪರಿಶಿಷ್ಟ ಪಂಗಡ ಮತ್ತು ಇತರೆ ಹಿಂದುಳಿದ ವರ್ಗಗಳ ಪೈಕಿ ಪ್ರವರ್ಗ 1 ಅಥವಾ ಅಂಗವಿಕಲ ಅಭ್ಯರ್ಥಿಗಳಿರ್ತಾರಲ್ಲ, ಅವರಿಗೆ ಪದವಿ ಅಥವಾ ಪದವಿ ಪೂರ್ವ ಶಿಕ್ಷಣದಲ್ಲಿ ಸರಾಸರಿ 45ರಷ್ಟು ಇತ್ತಪ್ಪ ಅಂದರೂ ಕೂಡ, ಅಂದರೆ 45% ಇತ್ತು ಅಂದರೂ ಕೂಡ ಅವರಿಗೆ ಎಲಿಜಿಬಲ್ ಇರ್ತೀರಿ ನೀವು. ಓಕೆನಾ?
ನೆಕ್ಸ್ಟ್ ಇನ್ನೊಂದೇನು ಬರುತ್ತಪ್ಪ ಅಂದರೆ, ಭಾರತ ಸರ್ಕಾರ ಅಥವಾ ಕರ್ನಾಟಕ ಸರ್ಕಾರ ನಡೆಸುವ ಶಿಕ್ಷಕರ ಅರ್ಹತಾ ಪರೀಕ್ಷೆಯ ಪತ್ರಿಕೆ 2ರಲ್ಲಿ ಏನು ಮಾಡಿರ್ಬೇಕು ನೀವು? ಅರ್ಹತೆ ಗಳಿಸಿರ್ಬೇಕು. TET ಅಂದರೆ KTET ಆಗಿರಲಿ ಅಥವಾ CTET ಆಗಿರಲಿ, ಇವೆರಡರಲ್ಲಿ ಅದರಲ್ಲೂ ಕೂಡ ಪೇಪರ್ 2ನಲ್ಲಿ ನೀವು ಪಾಸ್ ಆಗಿರ್ಬೇಕಂತ ಹೇಳ್ತಾರೆ. ನೆಕ್ಸ್ಟ್, ರಾಷ್ಟ್ರೀಯ ಶಿಕ್ಷಕ ಶಿಕ್ಷಣ ಪರಿಷತ್ತಿನ National Council for Teacher Education ವ್ಯಾಪ್ತಿಯ ನಿಯಮಗಳಿಂದ ಕಾಲ ಕಾಲಕ್ಕೆ ಸೂಚಿಸಲಾದ ಯಾವುದೇ ಹೆಚ್ಚಿನ ಅಥವಾ ಹೆಚ್ಚುವರಿ ವಿದ್ಯಾರ್ಹತೆ ಇರ್ತೈತೆ ಅಂತ ಅವ್ರು ಹೇಳ್ತಾರೆ. ಓಕೆನಾ? ಇದಾದ ನಂತರ ನಾವು ಏನು ನೋಡೋಣ? ಕೆಲವೊಂದಿಷ್ಟು ಸಾಮಾನ್ಯ ಸೂಚನೆಗಳನ್ನು ನೋಡ್ತಾ ಬರೋಣ. ಇಲ್ಲಿ ನೋಡಿ, ನೀವು ಸಾಮಾನ್ಯ ಸೂಚನೆಯಲ್ಲಿ ಎರಡನೇ ಪಾಯಿಂಟ್ ನೋಡಿ. ಆಂಗ್ಲ ಅಥವಾ ಸಮಾಜ ಪಾಠಗಳ ವಿಷಯದ ಹುದ್ದೆಗಳಿಗೆ ಅರ್ಜಿ ಸಲ್ಲಿಸುವ ಅಭ್ಯರ್ಥಿಗಳು ಎರಡು ಹುದ್ದೆಗಳಿಗೆ ಆಯ್ಕೆಯಾದಲ್ಲಿ ಪ್ರಥಮ ಆದ್ಯತೆ ನೀಡಿದ ಹುದ್ದೆಗೆ ಮಾತ್ರ ಪರಿಗಣಿಸಲಾಗುವುದು. ನೋಡಿ, ನೀವೇನಾದರೂ ಡಿಗ್ರಿಯಲ್ಲಿ ಆಪ್ಷನಲ್ ಇಂಗ್ಲೀಷು, ಈ ಸಾರಿ ಎಸ್ ಆಪ್ಷನಲ್ ಇಂಗ್ಲೀಷು ಮತ್ತು ನಿಮ್ಮದು ಆಪ್ಷನಲ್ ಒಂದು ಹಿಸ್ಟ್ರಿ ಆಗಿರ್ಬೋದು, ಅದರ ಜೊತೆಗೆ ಪಾಲಿಟಿ ಆಗಿರ್ಬೋದು, ಇವುಗಳನ್ನು ನೀವು ಪಡೆದಿದ್ರಪ್ಪ ಅಂದರೆ ನೀವು ಆಂಗ್ಲ ಮತ್ತು ಸಮಾಜ ಎರಡೂ ಹುದ್ದೆಗಳಿಗೆ ಏನು ಮಾಡ್ಬೋದು? ಅರ್ಜಿಯನ್ನು ಸಲ್ಲಿಸ್ಬೋದು. ನೀವು ಎರಡೂ ಹುದ್ದೆಗಳಿಗೂ ಅರ್ಜಿಯನ್ನು ಸಲ್ಲಿಸಿದರೂ ಕೂಡ ಅದರಲ್ಲಿ ನೀವು ಆದ್ಯತೆಯನ್ನು ಕೊಡಬೇಕಾಗುತ್ತೆ. ಯಾವುದರಲ್ಲಿ ನೀವು ಅರ್ಜಿ ಸಲ್ಲಿಸಬೇಕಾದ್ರೆ ಆದ್ಯತೆಯ ಪ್ರಕಾರ ನೀವು ಎರಡರಲ್ಲೂ ಕೂಡ ಅಂದರೆ ಸೆಲೆಕ್ಟ್ ಆದರೆ ಅಂತ ತಿಳ್ಕೊಳ್ರಿ. ಎರಡರಲ್ಲೂ ಸೆಲೆಕ್ಟ್ ಆದಾಗ ನಿಮ್ಗೆ ಏನು ಮಾಡ್ತಾರೆ? ಆದ್ಯತೆಯ ಆಧಾರದ ಮೇಲೆ ನಿಮಗೆ ಫಸ್ಟ್ ಆದ್ಯತೆ ಯಾವುದು ಕೊಟ್ಟಿರ್ತಾರಲ್ಲ, ಆ ಹುದ್ದೆಯನ್ನು ನಿಮ್ಗೆ ನೀಡ್ತಾರೆ. ಹೌದಾ? ನೆಕ್ಸ್ಟ್ ಇನ್ನೊಂದು ಏನು ಕೊಟ್ಟಿದ್ದಾರಪ್ಪ ಅಂದರೆ, ಅರ್ಜಿ ಸಲ್ಲಿಸಲು ನಿಗದಿಪಡಿಸಿದ ಕೊನೆಯ ದಿನಾಂಕದೊಳಗೆ ನಿಗದಿತ ವಿದ್ಯಾರ್ಹತೆ ಪಡೆಯಲು ಪರೀಕ್ಷೆ ಬರೆದು ಫಲಿತಾಂಶಕ್ಕಾಗಿ ಕಾಯುತ್ತಿರುವ ಅಭ್ಯರ್ಥಿಗಳು ಅರ್ಹರಾಗುವುದಿಲ್ಲ. ನೋಡಿ, ನೀವೇನಾದರೂ B.Ed.ನ್ನು ಬರೆದಿರ್ತೀರಿ, ಎಕ್ಸಾಮನ್ನು ಬರೆದಿರ್ತೀರಿ, ಫೈನಲ್ ಸೆಮ್ ರಿಸಲ್ಟ್ ಬಂದಿರಲ್ಲ. ರಿಸಲ್ಟ್ಗೋಸ್ಕರ ಏನು ಮಾಡ್ತಾ ಇರ್ತೀರಿ? ವೇಟ್ ಮಾಡ್ತಾ ಇರ್ತೀರಿ. ಅಂಥ ಅಭ್ಯರ್ಥಿಗಳು ಇಲ್ಲಿ ಏನಾಗಲ್ಲ, ಅರ್ಹರಾಗುವುದಿಲ್ಲ. ನಿಗದಿತ ಏನ ದಿನಾಂಕ ಇರ್ತೈತಲ್ಲ, ಅದರೊಳಗಾಗಿ ಎಲ್ಲ ಸರ್ಟಿಫಿಕೇಟ್ ಅದು ಮತ್ತು ಅಂಕಪಟ್ಟಿಯನ್ನು ನೀವು ಏನು ಮಾಡಿರ್ಬೇಕು? ಪಡೆದಿರಬೇಕು ಅಂತೇಳಿ ಇದೆ. ಹೌದಾ? ಇಲ್ಲಿ ಕ್ಲಾರಿಫೈ ಆಯಿತು ಅಂತ ತಿಳ್ಕೊತೀನಿ. ನೆಕ್ಸ್ಟ್ ವಯೋಮಿತಿ. ಭಾಳ ಜನ ಕೇಳ್ತಾಯಿದ್ರು, ಸರ್ ವಯೋಮಿತಿ ಎಷ್ಟಿರುತ್ತೆ ಅಂತ. ನೋಡಿ, 2022ರಲ್ಲಿ ಏನು ನೋಟಿಫಿಕೇಷನ್ ಆಗಿತ್ತಲ್ಲ, ಅದರ ಮುಖಾಂತರ ನಾವು ನೋಡ್ತಾ ಬರೋದಾದರೆ ಇಲ್ಲಿ ನೋಡಿ, ಕನಿಷ್ಠ 21 ವರ್ಷ ವಯಸ್ಸನ್ನು ಪೂರೈಸಿರತಕ್ಕದ್ದು, ಅಂದರೆ 21 ಇಯರ್ ಕನಿಷ್ಠವಾಗಿರಬೇಕು. ಗರಿಷ್ಠ ವಯೋಮಿತಿ ನೋಡ್ತಾ ಬರೋದಾದರೆ GM ಕ್ಯಾಂಡಿಡೇಟ್ಗೆ 42 ವರ್ಷ. ಎಷ್ಟು? GM ಕ್ಯಾಂಡಿಡೇಟ್ಗೆ 42 ಇಯರ್ಸ್ ಇರುತ್ತೆ. 2A, 2B, 3A, 3B ಕ್ಯಾಂಡಿಡೇಟ್ಸ್ಗೆ ಎಷ್ಟಿರುತ್ತೆ? 45 ಇಯರ್ಸ್ ಇರುತ್ತೆ. ಎಷ್ಟು? 45 ವರ್ಷ. ಪರಿಶಿಷ್ಟ ಜಾತಿ, ಪರಿಶಿಷ್ಟ ಪಂಗಡ ಅಂದರೆ SC, ST ಮತ್ತು ಕ್ಯಾಟಗರಿ 1 ಮತ್ತು ಅಂಗವಿಕಲ ಅಭ್ಯರ್ಥಿಗಳಿಗೆ ಎಷ್ಟಿರುತ್ತಪ್ಪ ಅಂದರೆ 47 ವರ್ಷದವರೆಗೆ ಗರಿಷ್ಠ ವಯೋಮಿತಿ ಇರುತ್ತೆ. ನೋಡಿ, ಸಾಮಾನ್ಯ ಅಂದರೆ GM ಅಭ್ಯರ್ಥಿಗಳಿಗೆ 42 ವರ್ಷ ಮತ್ತು OBC ಅಭ್ಯರ್ಥಿಗಳಿಗೆ 45 ವರ್ಷ. ನೆಕ್ಸ್ಟ್ SC, ST category 1 ಮತ್ತು ವಿಕಲಚೇತನ ಅಭ್ಯರ್ಥಿಗಳಿಗೆ 47 ವರ್ಷ ಏನಾಗಿರುತ್ತೆ? ಗರಿಷ್ಠ ವಯೋಮಿತಿ ಇರುತ್ತೆ. ಓಕೆನಾ?
ಇದು ವಯೋಮಿತಿ ಬಗ್ಗೆ ನಿಮಗೆ ಕ್ಲಾರಿಫೈ ಆಯಿತು ಅನ್ಕೋತೀನಿ. ನೆಕ್ಸ್ಟ್ ನಾವು ಮೆರಿಟ್ ಯಾವ ರೀತಿ ನಿರ್ಧಾರ ಮಾಡ್ತಾರೆ, ಮೆರಿಟ್ ನಿರ್ಧರಿಸುವಂಥ ವಿಧಾನಗಳನ್ನು ನಾವು ನೋಡ್ತಾ ಬರೋಣ. ಯಾವ ರೀತಿ ಇರುತ್ತಪ್ಪ ಅಂದರೆ, ಆಯ್ಕೆ ಪ್ರಾಧಿಕಾರವು ನೇಮಕಾತಿಗೆ ವಿಷಯವಾರು ಮತ್ತು ಮಾಧ್ಯಮವಾರು ಹಾಗೂ ಪ್ರವರ್ಗವಾರು ಅಧಿಸೂಚಿಸಿದ ಹುದ್ದೆಗಳಿಗೆ ಅನುಸಾರವಾಗಿ, ಅಂದರೆ ನಿಮ್ಗೆ ವಿಷಯಕ್ಕೆ ಅನುಗುಣವಾಗಿ, ಅದರಲ್ಲೂ ಕೂಡ ವಿಷಯದಲ್ಲಿ ಏನಿರುತ್ತೆ ಅಂದರೆ ಎಕ್ಸಾಂಪಲ್ಗೆ ನೋಡ್ತಾ ಬರೋದಾದರೆ ಈಗ ಗಣಿತ ಮತ್ತು ವಿಜ್ಞಾನ ವಿಷಯ ಅಂತ ಕೊಟ್ಟಿರ್ತಾನೆ. ಗಣಿತ ಮತ್ತು ವಿಜ್ಞಾನ ವಿಷಯ, ಈ ಗಣಿತ ಮತ್ತು ವಿಜ್ಞಾನ ವಿಷಯದಲ್ಲಿ ಅದರಲ್ಲೂ ಮಾಧ್ಯಮನ ಕೊಟ್ಟಿರ್ತಾನೆ. ಮಾಧ್ಯಮ ಅಂದರೆ ಕನ್ನಡ ಮಾಧ್ಯಮ, ಕನ್ನಡ ಮಾಧ್ಯಮ ಅಭ್ಯರ್ಥಿಗಳು ಅಥವಾ ಕನ್ನಡ ಮಾಧ್ಯಮಕ್ಕೆ ಬೋಧಿಸುವಂಥ ಅಭ್ಯರ್ಥಿಗಳು. ಹಾಗೂ ಪ್ರವರ್ಗವಾರು ಅಂದರೆ ಇಲ್ಲಿ ಎಷ್ಟು ಪೋಸ್ಟ್ ಇರ್ತಾವಲ್ಲ ಇದರಲ್ಲಿ ಕನ್ನಡ ಮತ್ತು ವಿಜ್ಞಾನದಲ್ಲಿ, ಅದರಲ್ಲೂ ಕೂಡ ಕನ್ನಡ ಮಾಧ್ಯಮದಲ್ಲಿ, ಅದರಲ್ಲಿ ಪ್ರವರ್ಗವಾರು, ಪ್ರವರ್ಗ ಅಂದರೆ ನಿಮ್ಮದು OBC ಆಗಿರ್ಬೋದು, GM ಆಗಿರ್ಬೋದು, SC ST category 1, ಈ ರೀತಿಯಾಗಿ ಪ್ರವರ್ಗವಾರು ಹುದ್ದೆಗಳ ಅನುಸಾರವಾಗಿ ಏನು ಮಾಡ್ತಾನೆ, ಸ್ಪರ್ಧಾತ್ಮಕ ಪರೀಕ್ಷೆ ಮತ್ತು ಶಿಕ್ಷಕರ ಅರ್ಹತಾ ಪರೀಕ್ಷೆ ಅಂದರೆ TET, ಪದವಿ ಶಿಕ್ಷಣ ಮತ್ತು ಪದವಿ ಶಿಕ್ಷಣ ಅಂದರೆ ಡಿಗ್ರಿ, ಶಿಕ್ಷಕರ ಶಿಕ್ಷಣ ಕೋರ್ಸ್. ಶಿಕ್ಷಕರ ಶಿಕ್ಷಣ ಕೋರ್ಸ್ ಅಂದರೆ ನಿಮಗೆ B.Ed ಆಗಿರ್ಬೋದು ಅಥವಾ ಸ್ಪೆಷಲ್ B.Ed ಆಗಿರ್ಬೋದು, D.Ed ಆಗಿರ್ಬೋದು ಅಥವಾ ಸ್ಪೆಷಲ್ D.Ed ಆಗಿರ್ಬೋದು ಅಥವಾ 4 ವರ್ಷದ B.Ed ಆಗಿರ್ಬೋದು. ಪಡೆದ ಶೇಕಡವಾರು ಅಂಕಗಳನ್ನು ಆಧರಿಸಿ ಏನು ಮಾಡ್ತಾನಂತ ಕೆಳಗೆ ಕೊಟ್ಟಿರುವಂಥ ಒಂದು ವೇಟೇಜ್ ಪ್ರಕಾರ ಲೆಕ್ಕ ಹಾಕಿ, ಡಿರೈವ್ಡ್ ಪರ್ಸೆಂಟೇಜ್ ಲೆಕ್ಕ ಹಾಕಿ ಅದರ ಆಧಾರದ ಮೇಲೆ ಪ್ರತ್ಯೇಕವಾಗಿ ಅರ್ಹ ಅಭ್ಯರ್ಥಿಗಳ ಮೆರಿಟ್ ಪಟ್ಟಿಯನ್ನು ಸಿದ್ಧಪಡಿಸ್ತಾರೆ. ಹಾಗಾದರೆ ಯಾವ ರೀತಿ ಇರುತ್ತೆ ಅಂತ ನೋಡ್ತಾ ಬರೋಣ ಬನ್ನಿ. ಇಲ್ಲಿ ನೀವು ನೋಡ್ಬೋದು. ಇದು ಏನಪ್ಪ ಅಂದರೆ, ಇದು ಯಾರಿಗಿರುತ್ತಪ್ಪ ಅಂದರೆ ಅಭ್ಯರ್ಥಿಗಳು ಡಿಪ್ಲೊಮಾ ಇನ್ ಎಲಿಮೆಂಟರಿ ಎಜುಕೇಷನ್ ಅಂದರೆ D.Ed ಮಾಡಿದಂಥ ಅಭ್ಯರ್ಥಿಗಳು, ನೆಕ್ಸ್ಟ್ ಅದ್ರ ಜೊತೆಗೆ B.Ed ಮಾಡಿದಂಥ ಅಭ್ಯರ್ಥಿಗಳು, next diploma in special education special D.Ed ಮಾಡಿದಂಥ ಅಭ್ಯರ್ಥಿಗಳು ಮತ್ತು ಸ್ಪೆಷಲ್ B.Ed ಮಾಡಿದಂಥ ಅಭ್ಯರ್ಥಿಗಳು ವಿದ್ಯಾರ್ಹತೆ ಹೊಂದಿದಲ್ಲಿ ಈ ಕೆಳಗಿನಂತೆ ಕೊಟ್ಟಿರುವಂಥ ವೇಟೇಜನ್ನು ಪರಿಗಣಿಸ್ತಾರೆ. ನೋಡಿರಿ, ಫಸ್ಟಿಗೆ ಏನಪ್ಪ ಅಂದರೆ ಸ್ಪರ್ಧಾತ್ಮಕ ಪರೀಕ್ಷೆಯಲ್ಲಿ ಪಡೆದ ಅಂಕಗಳು. ಸ್ಪರ್ಧಾತ್ಮಕ ಪರೀಕ್ಷೆ ಅಂದರೆ ನೀವೇನು CET ಬರೀತಿರಲ್ಲ, CET, ಆ CETಯಲ್ಲಿ ಪಡೆದಂಥ ಅಂಕಗಳನ್ನು ಎಷ್ಟಕ್ಕೆ 50%ಗೆ ಇಳಿಸಲಾಗುತ್ತೆ. 0.5 ಅಂತ ಕೊಟ್ಟಿದ್ದಾನವ, 0.50, ನೀವು 50% ಅಂತ ಕನ್ಸಿಡರ್ ಮಾಡ್ಕೊಳ್ಳಿ. ಅಂದರೆ ನಾವು 100%ಗೆ ಕನ್ಸಿಡರ್ ಮಾಡಿದಾಗ ಅವ 1 ರೂಪಾಯಿಗೆ 1 ರೂಪಾಯಿಗೆ ಕನ್ಸಿಡರ್ ಮಾಡಿದ್ದಾನೆ ಅಂದರೆ 1%ಗೆ ಕನ್ಸಿಡರ್ ಮಾಡಿದ್ದಾನೆ. ನಾವು 100%ಗೆ ನೋಡಿದಾಗ ಇದು ಎಷ್ಟಾಗುತ್ತೆ? 50% ಆಗುತ್ತೆ. TETಯಲ್ಲಿ ಪರೀಕ್ಷೆಯಲ್ಲಿ ಪಡೆದ ಅಂಕಗಳು 20% TETಯಲ್ಲಿ, ಅದು CTET ಇರಲಿ ಅಥವಾ ಕರ್ನಾಟಕ TET ಇರಲಿ. ಪದವಿಯಲ್ಲಿ ಪಡೆದ ಅಂಕಗಳು 20% ಇರುತ್ತೆ. ಶಿಕ್ಷಕರ ಶಿಕ್ಷಣ ಕೋರ್ಸ್ನಲ್ಲಿ ಅಂದರೆ B.Ed ಆಗಿರ್ಬೋದು, D.Ed ಆಗಿರ್ಬೋದು, ಸ್ಪೆಷಲ್ B.Ed, special D.Ed ಪಡೆದಂಥ ಅಂಕಗಳು 10% ಇರುತ್ತೆ. ಮತ್ತು ಇಲ್ಲಿ D.Ed ಮಾಡಿದಂಥ ಅಭ್ಯರ್ಥಿಗಳು ಕಡ್ಡಾಯವಾಗಿ ಪದವಿಯನ್ನು ಪಡೆದಿರಬೇಕು. ಹೌದಾ? ಪದವಿಯನ್ನು ಪಡೆದ ಅಭ್ಯರ್ಥಿಗಳು ಮಾತ್ರ GPTಗೆ ಅರ್ಜಿಯನ್ನು ಸಲ್ಲಿಸಲು ಅವಕಾಶ ಇರ್ತೈತಿ. ಓಕೆನಾ? ನೆಕ್ಸ್ಟ್ ಇನ್ನೊಂದು ಬರುತ್ತೆ. ಇನ್ನೊಂದು ಏನಪ್ಪ ಅಂದರೆ ಇದು 4 ವರ್ಷಗಳ ಶಿಕ್ಷಕರ ಶಿಕ್ಷಣ ಪದವಿಯನ್ನು ಹೊಂದಿದ್ದಲ್ಲಿ, ಅಂದರೆ ಅವು ಏನು ಬಿ ಎಡ್ 4 ವರ್ಷದ ಬಿ ಎಡ್ ಬಂದವಲ್ಲ, ಆ 4 ವರ್ಷದ ಬಿ ಎಡನ್ನು ಅಥವಾ ಈಗೇನು NEPಗೆ NEP ಬಂದಿವಲ್ಲ, ಆ ರೀತಿಯಾಗಿ 4 ವರ್ಷದ ಏನಾದರೂ ಶಿಕ್ಷಕರ ಶಿಕ್ಷಣ ಪದವಿಯನ್ನು ಪಡೆದಿದ್ದನಪ್ಪ ಅಂದರೆ ಈ ರೀತಿಯಾಗಿ ವೇಟೇಜ್ ಇರುತ್ತೆ. ಯಾವ ರೀತಿಯಪ್ಪ ಅಂದರೆ ಸ್ಪರ್ಧಾತ್ಮಕ ಪರೀಕ್ಷೆಯಲ್ಲಿ ಪಡೆದ ಅಂಕಗಳು ಎಷ್ಟಿರುತ್ತೆ? CETಯಲ್ಲಿ 50%, TETಯಲ್ಲಿ 20%. ನೆಕ್ಸ್ಟ್ ಈ 4 ವರ್ಷದ ಏನು ಡಿಗ್ರಿ ಮಿಕ್ಸ್ ಡಿಗ್ರಿ ಇರ್ತೈತಲ್ಲ, ಅಂದರೆ BA B.Ed ಅಥವಾ BSc B.Ed ಅಂತ ಮಿಕ್ಸ್ ಇರುತ್ತಲ್ಲ, ಅವುಗಳಲ್ಲಿ ಅದನ್ನು 30%ಗೆ ಕನ್ಸಿಡರ್ ಮಾಡ್ತಾನೆ. ಓಕೆನಾ? ಈ ರೀತಿಯಾಗಿ ಏನಿತ್ತಪ್ಪ ಅಂದರೆ ಒಂದು ವೇಟೇಜ್ ಮಾಡಿ ನಿಮ್ಗೆ ಏನು ಮಾಡ್ತಾನೆ, ಒಂದು ಮೆರಿಟ್ ಲಿಸ್ಟನ್ನು ರೆಡಿ ಮಾಡ್ತಾನೆ. ನೆಕ್ಸ್ಟ್ ಮೀಸಲಾತಿ ನೋಡ್ತಾ ಬರೋದಾದರೆ, ಅಂದರೆ ಆ ರಿಸರ್ವೇಷನ್ ನೋಡ್ತಾ ಬರೋದಾದರೆ, ಮಾಜಿ ಸೈನಿಕ ಅಭ್ಯರ್ಥಿಗಳಿಗೆ 10%ರಷ್ಟು ಮೀಸಲಾತಿ ಇರುತ್ತೆ. ಅಂಗವಿಕಲರಿಗೆ 5%ರಷ್ಟು ಮೀಸಲಾತಿ, ಯೋಜನಾ ನಿರಾಶ್ರಿತ ಅಂದರೆ PDP ಹೊಂದಿರುವಂಥ ಅಭ್ಯರ್ಥಿಗಳಿಗೆ 5%ರಷ್ಟು ಮೀಸಲಾತಿ ಇರುತ್ತೆ. ಅದರ ಜೊತೆಗೆ ಗ್ರಾಮೀಣ ಅಭ್ಯರ್ಥಿಗಳಿಗೆ 25%ರಷ್ಟು ಮೀಸಲಾತಿ ಇರುತ್ತೆ. ಕನ್ನಡ ಮಾಧ್ಯಮ ಅಭ್ಯರ್ಥಿಗಳಿಗೆ 5%ರಷ್ಟು ಮೀಸಲಾತಿ, ಮಹಿಳಾ ಅಭ್ಯರ್ಥಿಗಳಿಗೆ 50%ರಷ್ಟು ಮೀಸಲಾತಿ ಇರುತ್ತೆ. ನೋಡಿ, ಮಹಿಳಾ ಅಭ್ಯರ್ಥಿಗಳಿಗೆ 50%ರಷ್ಟು ಮೀಸಲಾತಿ ಅಂದರೆ 100 ಪೋಸ್ಟ್ ಇದ್ದುವಪ್ಪ ಅಂದರೆ 50 ಪೋಸ್ಟ್ಗಳು ಮಹಿಳೆಯರಿಗೆ ರಿಸರ್ವ್ ಆಗಿರ್ತವು. ನೆಕ್ಸ್ಟ್ ತೃತೀಯ ಲಿಂಗಿ ಅಂತ ಟ್ರಾನ್ಸ್ಜೆಂಡರ್ ಅಭ್ಯರ್ಥಿಗಳಿಗೆ 1%ರಷ್ಟು ಮೀಸಲಾತಿ ಇರ್ತೈತಿ. ನೆಕ್ಸ್ಟ್ ಪರೀಕ್ಷಾ ದಿನಾಂಕ ಅಂದರೆ ಅವಾಗ ಪರೀಕ್ಷಾ ದಿನಾಂಕ ಯಾವಾಗ ನಡೆಸಿದ್ರು ಅಂದರೆ ಇವಾಗ 21/3/2022ರಂದು ನೋಟಿಫಿಕೇಷನ್ ಆಗಿತ್ತು. ಅಂದರೆ ಮಾರ್ಚ್ 21ಕ್ಕೆ ನೋಟಿಫಿಕೇಷನ್ ಆಗಿತ್ತು 2022ರಲ್ಲಿ. ಹಾಗಾದರೆ ಎಕ್ಸಾಮ್ ಡೇಟ್ ಯಾವಾಗಿತ್ತು ಅದನ್ನು ನೋಡಿಕೊಂಡ್ರೆ ನಮ್ಗೇನು ಗೊತ್ತಾಗುತ್ತೆ ಅಂದರೆ ಸ್ಪೀಡ್ ಆಫ್ the process, ಅಂದರೆ ಯಾವ ರೀತಿ ಸ್ಪೀಡ್ ನಡೆಸ್ತಾರೆ ಎಕ್ಸಾಮ್, ಎಷ್ಟು ತಿಂಗಳಲ್ಲಿ ಎಕ್ಸಾಮ್ ನಡೆಸ್ಬೋದು ಅನ್ನೋದು ಒಂದು ಅಂದಾಜು ಗೊತ್ತಾಗುತ್ತೆ ನೋಟಿಫಿಕೇಷನ್ ಆದಮೇಲೆ. ಹೌದಾ? ಇಲ್ಲಿ ನೋಡ್ಬೋದು ನಾವು. ಇಲ್ಲಿ ನೋಡಿ, ನಿಮಗೆ ಪರೀಕ್ಷಾ ದಿನಾಂಕವನ್ನು ಆ ನೋಟಿಫಿಕೇಷನಲ್ಲೇ ನೀಡಿದ್ದಾನೆ. ನೋಡಿ, 21 ಮತ್ತು 22, ಅದರಲ್ಲೂ ಕೂಡ ಮೇ ತಿಂಗಳು. ಹಾಗಾಗಿ ನಿಮ್ಗೆ ಏನು ಗೊತ್ತಾಯ್ತು ಇಲ್ಲಿ, ಮಾರ್ಚ್ ನಂತರ ಕೇವಲ 2 ತಿಂಗಳು, ನೋಟಿಫಿಕೇಷನ್ ಆದ ನಂತರ 1 ತಿಂಗಳು ನಿಮ್ಗೆ ಅಪ್ಲಿಕೇಶನ್ ಹಾಕಕ್ಕೆ ಕೊಡ್ತಾನೆ. ನೆಕ್ಸ್ಟ್ ಇನ್ನೊಂದು ತಿಂಗಳಲ್ಲಿ ನಿಮ್ಗೆ ಏನಾಗುತ್ತೆ, ಎಕ್ಸಾಮ್ ಆಗುತ್ತೆ. ಅಂದರೆ ನಿಮಗೆ ಕೇವಲ 2 ತಿಂಗಳುಗಳು ಕಾಲಾವಕಾಶ ಮಾತ್ರ ಇರ್ತೈತಿ ನೋಟಿಫಿಕೇಷನ್ ಆದಮೇಲೆ. ಅಂದರೆ ಹಿಂದಿಂದಕ್ಕೆ ನಾವು ಒಂದು ಕಂಪೇರ್ ಮಾಡಿದ್ದೀವಪ್ಪ ಅಂದರೆ ಇದರಲ್ಲಿ ಈಗ ಈ ಸಲ ಅದಕ್ಕಿಂತ ಸ್ಪೀಡು ಕೂಡ ನಡೆಸುವಂಥ ಸಾಧ್ಯತೆ ಇರ್ತೈತಿ. ನೀವು ಅದಕ್ಕಾಗಿ ಎಲ್ಲ ರೀತಿಯ ತಯಾರಿಯನ್ನು ಮಾಡಿಕೊಳ್ಳಿ. ಅದರ ಜೊತೆಗೆ ಇವಾಗ ಪ್ರಶ್ನೆ ಪತ್ರಿಕೆ ವಿಷಯ ಮತ್ತು ಅಂಕಗಳನ್ನು ನೋಡ್ತಾ ಬರೋಣ. ಇಲ್ಲಿ ನೋಡಿ, ಪೇಪರ್ ಟೋಟಲಾಗಿ 3 ಪೇಪರ್ ಅದಾವ ಅಂತ ಹೇಳಿದ್ದೆ. ಅದರಲ್ಲೂ ಕೂಡ 3 ಪೇಪರ್ ಯಾರಿಗೆ ಬರ್ತೈತಪ್ಪ ಅಂದರೆ ಇದು ಗಣಿತ ಸಬ್ಜೆಕ್ಟ್ ಟೀಚರ್ ಆಗೋರಿಗೆ, ವಿಜ್ಞಾನ ಸಬ್ಜೆಕ್ಟ್ ಟೀಚರ್ ಆಗೋರಿಗೆ, ಅದರ ಜೊತೆಗೆ ಇನ್ನೊಂದು ಸಮಾಜ ವಿಜ್ಞಾನ ಸಬ್ಜೆಕ್ಟ್ ಟೀಚರ್ ಆಗ್ತಾರಲ್ಲ, ಈ ಟೀಚರ್ಸ್ಗಳಿಗೆ 3 ಪೇಪರ್ ಇರುತ್ತೆ. ಅದರಲ್ಲೂ ಭಾಷಾ ಶಿಕ್ಷಕರಿಗೆ, ಭಾಷಾ ಶಿಕ್ಷಕರಂದರೆ ಇಂಗ್ಲೀಷ್ ಲ್ಯಾಂಗ್ವೇಜ್ ಟೀಚರ್ ಆಗಿರ್ಬೋದು, ಕನ್ನಡ ಲ್ಯಾಂಗ್ವೇಜ್ ಟೀಚರ್ ಆಗಿರ್ಬೋದು, ಹಿಂದಿ, ಉರ್ದು, ತಮಿಳು, ತೆಲುಗು ಏನು ಟೀಚರ್ಸ್ ಇರ್ತಾರಲ್ಲ ಭಾಷಾ ಲ್ಯಾಂಗ್ವೇಜ್ ಟೀಚರ್ಸ್, ಅವರಿಗೆ ಕೇವಲ 2 ಪೇಪರ್ ಇರುತ್ತೆ. ಒಂದು ಪೇಪರ್ 1, ಇನ್ನೊಂದು ಪೇಪರ್ 2. ಓಕೆನಾ? ಈಗ ಪೇಪರ್ 1ನಲ್ಲಿ ಏನೇನಿರುತ್ತೆ, ಪೇಪರ್ 2ನಲ್ಲಿ ಏನೇನಿರುತ್ತೆ ಅನ್ನೋದನ್ನ ಹೈಲೈಟಾಗಿ ನೋಡ್ತಾ ಹೋಗೋಣ. ನೆಕ್ಸ್ಟ್ ಕ್ಲಾಸ್ನಲ್ಲಿ ನಾನೇನು ಮಾಡ್ತೀನಿ, ಕೇವಲ ಪೇಪರ್ 1ನಲ್ಲಿ ಏನೇನಿರುತ್ತೆ ಮತ್ತು ಪೇಪರ್ 1 ಮಾಡಲ್ ಕ್ವಶನ್ ಪೇಪರ್ ಯಾವ ರೀತಿ ಇರುತ್ತೆ ಮತ್ತು ಅವುಗಳ ಬಗ್ಗೆ ಸವಿವರವಾಗಿ ನಿಮ್ಗೆ ಹೇಳ್ಕೊಡ್ತೀನಿ. ಅದರ ನಂತರ ನೆಕ್ಸ್ಟ್ ಪೇಪರ್ 2ಗೆ ಸಂಬಂಧಪಟ್ಟಂತೆ ಒಂದು ಕ್ಲಾಸ್ ಮಾಡ್ತೀನಿ, ಪೇಪರ್ 3ಗೆ ಸಂಬಂಧಪಟ್ಟಂತೆ ಇನ್ನೊಂದು ಕ್ಲಾಸು. ಈ ರೀತಿಯಾಗಿ ನಿಮ್ಗೆ ಏನು ಮಾಡ್ತೀನಪ್ಪ ಅಂದರೆ GPTನಲ್ಲಿ ಯಾವ ರೀತಿ ಕೇಳ್ಬೋದು ಕ್ವಶನ್ಸ್ಗಳು ಮತ್ತು ಯಾವ ರೀತಿ ಒಂದು ಸಿಲೆಬಸ್ ಇರುತ್ತೆ ಅನ್ನೋದನ್ನ ಬಗ್ಗೆ ಸವಿವರವಾಗಿ ತಿಳಿಸ್ಕೊಡ್ತೀನಿ. ಓಕೆನಾ? ಇಲ್ಲಿ ನೋಡಿ, ಪೇಪರ್ 1ನಲ್ಲಿ ಟೋಟಲ್ ಆಗಿ 6 ಪಾರ್ಟ್ಗಳನ್ನು ಮಾಡಿದ್ದಾರೆ. ಎಷ್ಟು ಪಾರ್ಟು? 6 ಪಾರ್ಟು. ಮೊದಲನೇದಾಗಿ ಸಾಮಾನ್ಯ ಕನ್ನಡ ಭಾಷೆ ಅಂತಿರುತ್ತೆ. ಇವೆಲ್ಲವೂ ಕೂಡ ಬಹು ಆಯ್ಕೆ ಪ್ರಶ್ನೆಗಳಾಗಿರುತ್ತೆ. OMR ಶೀಟ್ನಲ್ಲಿ ಉತ್ತರಿಸಬೇಕು ನೀವು. ಯಾವ ರೀತಿ ನೀವು TET ಬರೆದಿದ್ರಲ್ಲ, TETನಲ್ಲಿ OMR type ಅದೇ ರೀತಿಯಾಗಿರುತ್ತೆ. ಇಲ್ಲಿ ಕನ್ನಡ, ಸಾಮಾನ್ಯ ಕನ್ನಡ ಏನಿರುತ್ತಲ್ಲ, ಈ ಸಾಮಾನ್ಯ ಕನ್ನಡವು 25 ಅಂಕಗಳಿರುತ್ತೆ. ಎಷ್ಟು? 25 ಅಂಕಗಳಿಗೆ. ನೆಕ್ಸ್ಟ್ ಸಾಮಾನ್ಯ ಆಂಗ್ಲ ಭಾಷೆ 25 ಅಂಕಗಳು. ಅಂದರೆ ಟೋಟಲ್ ಆಗಿ ಒಂದು ಪ್ರಶ್ನೆಗೆ 1 ಅಂಕಗಳಿರುತ್ತೆ. ನೆಕ್ಸ್ಟ್ ಸಾಮಾನ್ಯ ಜ್ಞಾನ ಮತ್ತು ಪ್ರಚಲಿತ ವಿದ್ಯಮಾನಗಳು ಅಂದರೆ GK plus ಇದರಲ್ಲಿ ಏನಿರುತ್ತೆ, ಕರೆಂಟ್ ಅಫೇರ್ಸ್ ಇರುತ್ತೆ. ಇದ್ರ ಜೊತೆಗೆ ಹೋದ ಸಲ ಪ್ರಶ್ನೆ ಪತ್ರಿಕೆಗಳಲ್ಲಿ ಮೆಂಟಲ್ ಎಬಿಲಿಟಿಯನ್ನು 7ರಿಂದ 8 ಮೆಂಟಲ್ ಎಬಿಲಿಟಿ ಕ್ವಶನ್ಗಳನ್ನು ಕೂಡ ತೆಗೆದಿದ್ದಾನೆ. GK, current affairs ಮತ್ತು ಮೆಂಟಲ್ ಎಬಿಲಿಟಿ ಇರುತ್ತೆ. ಎಷ್ಟು? 25. ನೆಕ್ಸ್ಟ್ ಶೈಕ್ಷಣಿಕ ಮನೋವಿಜ್ಞಾನ ಮತ್ತು ವಿಕಸನ ಪ್ಲಸ್ ಬೋಧನಾ ವಿಧಾನ ಎಷ್ಟು? 50 ಕ್ವಶನ್ ಇರುತ್ತೆ. ಅಂದರೆ ಇಲ್ಲಿ ನಿಮಗೆ ಸೈಕಾಲಜಿ, ಅದರ ಜೊತೆಗೆ ನಿಮಗೆ ಬೋಧನಾ ವಿಧಾನ ಕೂಡ ಇರುತ್ತೆ. ಅದು 50 ಅಂಕಗಳಿಗಿರುತ್ತೆ. ಮೌಲ್ಯ ಶಿಕ್ಷಣ ಮತ್ತು ಆರೋಗ್ಯ ಶಿಕ್ಷಣಕ್ಕೆ ಸಂಬಂಧಪಟ್ಟಂತೆ 15 ಪ್ರಶ್ನೆಗಳಿರ್ತವೆ. ಗಣಕಯಂತ್ರ ಪ್ರಬುದ್ಧತೆ ಬಗ್ಗೆ ಅಂದರೆ ಟೋಟಲಿ ಕಂಪ್ಯೂಟರ್ಗೆ ಸಂಬಂಧಪಟ್ಟಂತೆ 10 ಪ್ರಶ್ನೆಗಳಿರ್ತವೆ. ಎಷ್ಟು? 10. ಟೋಟಲ್ ಎಷ್ಟು ಇರ್ತಾವಪ್ಪ ಅಂದರೆ 150 ಪ್ರಶ್ನೆಗಳಿರ್ತವೆ. ಎಷ್ಟು? 150 ಪ್ರಶ್ನೆಗಳು, 150 ಅಂಕಗಳಿಗೆ. ನೆಕ್ಸ್ಟ್ ಇದರಲ್ಲಿ ಏನಾದರೂ ನಾವು ಇಷ್ಟ ತಗೋಬೇಕು ಅನ್ನೋ ಒಂದು ಇದೆ ಅಂದರೆ ಇದರಲ್ಲಿ ಯಾವುದೇ ರೀತಿಯಾಗಿ ನೀವು ಒಂದು ಮಿನಿಮಮ್ ಪಾಸಿಂಗ್ ಮಾರ್ಕ್ಸ್ ಇಲ್ಲ. ಇದರಲ್ಲಿ ನೀವು ಎಷ್ಟು ಬೇಕಾದರೂ ತೊಗೋಬೋದು ಇದರಲ್ಲಿ. ಓಕೆನಾ? ನೆಕ್ಸ್ಟ್ ಪೇಪರ್ 2ಗೆ ಸಂಬಂಧಪಟ್ಟಂತೆ ನೋಡ್ತಾ ಬರೋದಾದರೆ ಪೇಪರ್ 2ನಲ್ಲಿ ಏನಿರುತ್ತಪ್ಪ ಅಂದರೆ ಭಾಷೆಗೆ ಸಂಬಂಧಪಟ್ಟಂತೆ, ಅಂದರೆ ಭಾಷಾ ಶಿಕ್ಷಕರಿಗೆ ಸಂಬಂಧಪಟ್ಟಂತೆ ಮತ್ತು ಆ ಒಂದು ಸ್ಪೆಸಿಫಿಕ್ ಸಬ್ಜೆಕ್ಟ್ ಅಂದರೆ ಇವಾಗ ಗಣಿತ ವಿಜ್ಞಾನ ಆಗಿರ್ಬೋದು, ಜೀವ ವಿಜ್ಞಾನ ಆಗಿರ್ಬೋದು, ಸಮಾಜ ವಿಜ್ಞಾನ ಆಗಿರ್ಬೋದು ಮತ್ತು ಭಾಷಾ ಶಿಕ್ಷಕರಾಗಿರ್ಬೋದು, ಇಂಗ್ಲೀಷ್, ಕನ್ನಡ ಈ ರೀತಿಯಾಗಿ ಭಾಷಾ ಶಿಕ್ಷಕರು ಇರ್ತಾರಲ್ಲ. ಆಲ್ಮೋಸ್ಟ್ ಇಲ್ಲಿ ಕನ್ನಡ ಭಾಷಾ ಶಿಕ್ಷಕರು, ಹಿಂದಿ ಭಾಷಾ ಶಿಕ್ಷಕರು ಅಂತೇನು ಬರಲ್ಲ, ಇಂಗ್ಲೀಷ್ ಒಂದು ಭಾಷಾ ಶಿಕ್ಷಕರು ಅಂತ ಇರುತ್ತೆ. ಇಲ್ಲಿ ಯಾವುದು GPTನಲ್ಲಿ, HSTRನಲ್ಲಿ ಬರ್ತವೆ. ಕನ್ನಡ ಬೇರೆ separate, English separate, Hindi separate ಈ ರೀತಿಯಾಗಿ ಬರುತ್ತೆ. ಇಲ್ಲಿ ಒಂದು ಆಂಗ್ಲ ಭಾಷಾ ಶಿಕ್ಷಕರತ್ತೆ ಅಷ್ಟೇ ಕೊಟ್ಟಿದ್ದಾರೆ. ನೋಡೋಣ ಬನ್ನಿ. ಇಲ್ಲಿ ಏನಿರುತ್ತಪ್ಪ ಅಂದರೆ ನಿಮಗೆ ಆಯಾ ವಿಷಯದ ಜ್ಞಾನ. ಆಯಾ ವಿಷಯದ ಜ್ಞಾನ ಅಂದರೆ ಇವಾಗ ನಿಮ್ಮದು ಗಣಿತ ಮತ್ತು ವಿಜ್ಞಾನ ಐತೆ ಅಂತ ತಿಳ್ಕೊಳ್ಳಿ. ನಿಮಗೆ ಗಣಿತ ಮತ್ತು ವಿಜ್ಞಾನಕ್ಕೆ ಸಂಬಂಧಪಟ್ಟಂತೆ 50 ಪ್ರಶ್ನೆಗಳು ಇರ್ತವೆ. ಅದರಲ್ಲೂ ಕೂಡ ಗಣಿತಕ್ಕೆ ಸಂಬಂಧಪಟ್ಟಂತೆ 25, ವಿಜ್ಞಾನಕ್ಕೆ ಸಂಬಂಧಪಟ್ಟಂತೆ 25 ಪ್ರಶ್ನೆಗಳು. ಇವು ಹೆಂಗಿರ್ತಾವಪ್ಪ ಅಂದರೆ ಬಹು ಆಯ್ಕೆಯ ಪ್ರಶ್ನೆಗಳು ಇರ್ತವೆ. ಎಷ್ಟು? ಬಹು ಆಯ್ಕೆಯ ಪ್ರಶ್ನೆಗಳು OMR ಶೀಟ್ನಲ್ಲಿ ಉತ್ತರಿಸಬೇಕು. ಎಷ್ಟರಲ್ಲಿ? OMR ಶೀಟ್ನಲ್ಲಿ ನೀವು ಉತ್ತರಿಸಬೇಕಾಗತ್ತೆ. ಓಕೆನಾ? ಇದು ಎಷ್ಟಿದು? 50 ಅಂಕಗಳಿಗೆ. ನೆಕ್ಸ್ಟ್ ಸಮಾಜ ವಿಜ್ಞಾನದ ಶಿಕ್ಷಕರಿದ್ರಪ್ಪ ಅಂದರೆ ಅವರಿಗೂ ಕೂಡ 50 ಅಂಕಗಳಿಗೆ OMR ಶೀಟ್ನಲ್ಲಿ ಉತ್ತರಿಸುವಂಥ ಪ್ರಶ್ನೆಗಳಿರ್ತವೆ. ನೆಕ್ಸ್ಟ್ ನೀವು ಆಂಗ್ಲ ಭಾಷೆಯ ಶಿಕ್ಷಕರಿದ್ರಪ್ಪ ಅಂದರೆ ನಿಮ್ಗೆ ಆಂಗ್ಲ ಭಾಷೆಗೆ ಸಂಬಂಧಪಟ್ಟಂತೆ 50 OMRನಲ್ಲಿ ಉತ್ತರಿಸುವಂಥ ಪ್ರಶ್ನೆಗಳಿರ್ತವೆ. ನೆಕ್ಸ್ಟ್ ಇನ್ನೊಂದು ಏನು ಕೊಟ್ಟಿದ್ದಾನಪ್ಪ ಅಂದರೆ ಅದು ಕೂಡ ಬಹು ಆಯ್ಕೆ ಅಂತ ಕೊಟ್ಟಿದ್ದಾನೆ, ಆದರೆ ಅದು ಬಹು ಆಯ್ಕೆ ಇರಲ್ಲ, ಡಿಸ್ಕ್ರಿಪ್ಟಿವ್ ಇರುತ್ತೆ. ಎಷ್ಟಿರುತ್ತೆ? ಡಿಸ್ಕ್ರಿಪ್ಟಿವ್ ಇರುತ್ತೆ. OMR ಶೀಟ್ನಲ್ಲಿ ಅಲ್ಲಿ ನಿಮಗೆ ಪೇಪರ್ ಕೊಟ್ಟಿರ್ತಾನೆ, ಅದರಲ್ಲಿ ನೀವು ಡಿಸ್ಕ್ರಿಪ್ಟಿವ್ ಟೈಪ್ ಬರೆಯುವುದಿರುತ್ತೆ 100 ಮಾರ್ಕ್ಸಿಗೆ. ಹೌದಾ? ಟೋಟಲ್ 150 ಮಾರ್ಕ್ಸಿಗೆ ಇರುತ್ತೆ. ಆಯಾ ವಿಷಯಕ್ಕೆ ಅಂದರೆ ನಿಮ್ಮ ವಿಷಯಕ್ಕೆ ಸಂಬಂಧಪಟ್ಟಂತೆ ಇರುತ್ತೆ ಇದು. ನೆಕ್ಸ್ಟ್ ಇದರಲ್ಲಿ ಇನ್ನೊಂದು ಏನಪ್ಪ ಅಂದರೆ ನೀವು ಗಮನಿಸಬೇಕಾಗಿರೋದು ಕನಿಷ್ಠ 45% ಅಂಕಗಳನ್ನು ಗಳಿಸುವುದು ಕಡ್ಡಾಯವಾಗಿದೆ. ಅಂದರೆ ನೀವು ಯಾವುದೇ ಒಂದು ಕಾಸ್ಟ್ನವರಾಗಿರಲಿ, ನಿಮಗೆ ಯಾವುದಕ್ಕೂ ಡಿಫ್ರೆನ್ಸ್ ಇಲ್ಲ. ಇಲ್ಲಿ 45% ಎಲ್ಲರೂ ಫಿಕ್ಸ್ ತೊಗೊಳ್ಳೇಬೇಕು. ಯಾವುದರಲ್ಲಿ? ಪೇಪರ್ 2ನಲ್ಲಿ. ನೀವೇನಾದರೂ ಪೇಪರ್ 2ನಲ್ಲಿ 45% ತೊಗೊಳ್ಳಿಲ್ಲಪ್ಪ ಅಂದರೆ ನಿಮಗೆ ಮೆರಿಟ್ ಲಿಸ್ಟಿಗೆ ಕನ್ಸಿಡರ್ ಮಾಡೋದೇ ಇಲ್ಲ. ಓಕೆನಾ? ನೆಕ್ಸ್ಟ್ ಥರ್ಡ್ ಭಾಷಾ ಸಾಮರ್ಥ್ಯ ಪರೀಕ್ಷೆ ಅಂತ ಬರುತ್ತೆ. ಇದು ಯಾರಿಗಿರುತ್ತಪ್ಪ ಅಂದರೆ ಗಣಿತ ವಿಜ್ಞಾನ ಶಿಕ್ಷಕರಿಗೆ ಮತ್ತು ಸಮಾಜ ಶಿಕ್ಷಕರಿಗೆ ಇದು ಇರುತ್ತೈತಿ. ಉಳಿದಂತೆ ಭಾಷಾ ಶಿಕ್ಷಕರಿಗೆ ಇದು ಇರಲ್ಲ. ಓಕೆನಾ? ಇಲ್ಲಿ ನೋಡ್ತಾ ಬರೋದಾದರೆ ಆಯಾ ಬೋಧನಾ ಮಾಧ್ಯಮದ ಭಾಷಾ ಸಾಮರ್ಥ್ಯ ಇರುತ್ತೆ. ಇಲ್ಲಿ ವಿವರಣಾತ್ಮಕ ಪರೀಕ್ಷೆ ಇರುತ್ತದೆ. ಇದು ಡಿಸ್ಕ್ರಿಪ್ಟಿವ್ ಟೈಪ್ ಬರೀಬೇಕು. ಅಭ್ಯರ್ಥಿಗಳು ನಿರ್ದಿಷ್ಟಪಡಿಸಿದ ಬೋಧನಾ ಮಾಧ್ಯಮದಲ್ಲಿ ಬೋಧಿಸಲು ಹೊಂದಿರುವ ಭಾಷಾ ಬಳಕೆಯ ಸಾಮರ್ಥ್ಯ, ಗ್ರಹಿಸುವಿಕೆ, ಶಬ್ದ ಭಂಡಾರ ಮತ್ತು ಬರವಣಿಗೆ ಸಾಮರ್ಥ್ಯಗಳನ್ನು ಪರೀಕ್ಷೆ ಮಾಡೋಕ್ಕೆ ಈ ಪರೀಕ್ಷೆ ಇರುತ್ತೆ. ಟೋಟಲ್ ಆಗಿ 100 ಅಂಕಗಳಿಗೆ ಈ ಪರೀಕ್ಷೆ ಇರುತ್ತೆ. 100 ಅಂಕಗಳಲ್ಲಿ ನೀವು 50% ಅಂಕಗಳನ್ನು ಗಳಿಸುವುದು ಕಡ್ಡಾಯವಾಗಿರ್ತೈತಿ. ಹಾಗಾದರೆ 50% ಅಂಕ ಅಂದರೆ ಎಷ್ಟಪ್ಪ ಅಂದರೆ 100ಕ್ಕೆ 50 ಅಂಕಗಳನ್ನು ನೀವು ಗಳಿಸಬೇಕಾಗುತ್ತೆ. ಮತ್ತು ಈ ಪೇಪರ್ 2ನಲ್ಲಿ ಎಷ್ಟು ಅಂಕಗಳನ್ನು ಗಳಿಸಬೇಕು ಸರ್ ಅಂತ ನೋಡ್ತಾ ಬರೋದಾದರೆ 45% ಅಂತ ನೋಡ್ತಾ ಬರೋದಾದರೆ ಈ 45%ನ ನಾವು ಟೋಟಲಾಗಿ 150ಯನ್ನು ಕನ್ವರ್ಟ್ ಮಾಡಿದ್ದೀವಪ್ಪ ಅಂದರೆ 67.5 ಆಗುತ್ತೆ. ಎಷ್ಟಾಗುತ್ತೆ? 67.5 ಅಂಕಗಳನ್ನು ನೀವು ಗಳಿಸಲೇಬೇಕಾಗುತ್ತೆ. ನೋಡಿ, ಪೇಪರ್ 2ನಲ್ಲಿ 67.5 ಅಂಕಗಳು, ನೆಕ್ಸ್ಟ್ ಪೇಪರ್ 3ನಲ್ಲಿ 50 ಅಂಕಗಳನ್ನು ಗಳಿಸಿದ್ರಪ್ಪ ಅಂದರೆ ಮಾತ್ರ ನೀವು ಮೆರಿಟ್ ಲಿಸ್ಟ್ಗೆ ನಿಮಗೆ ಕನ್ಸಿಡರ್ ಮಾಡ್ತಾರೆ. ಇಲ್ಲಪ್ಪ ಅಂದರೆ ಏನು ಮಾಡಲ್ಲ, ನಿಮಗೆ ಕನ್ಸಿಡರ್ ಮಾಡಲ್ಲ. ಮತ್ತು ಎಲ್ಲರಿಗೂ ಕೂಡ ಇನ್ನೊಂದು ಡೌಟ್ ಇರುತ್ತೆ, ಏನಪ್ಪ ಅಂದರೆ ಸರ್ ಇವಾಗ HK notification ಆಯ್ತು ಅಂತ ತಿಳ್ಕೊಳ್ಳಿ. HKನಲ್ಲಿ ಏನು ಪೋಸ್ಟ್ ಇರ್ತಾವಲ್ಲ ಸರ್, HKನಲ್ಲಿರುವಂಥ ಪೋಸ್ಟ್ಗಳಿಗೆ ನಮ್ಮ ನಾನ್ HKದವರಿಗೆ ಏನಾದರೂ ರಿಸರ್ವೇಷನ್ ಇರುತ್ತಾ ಅಥವಾ ನಮಗೂ ಕೂಡ ಅಲ್ಲಿ ಪೋಸ್ಟ್ ಕೊಡ್ತಾರಾ ಅಂತ ನೋಡ್ತಾ ಬರೋದಾದರೆ ಅಲ್ಲಿ HK notification ಆದ್ರಪ್ಪ ಅಂದರೆ ಅಲ್ಲಿ 80% ಸ್ಥಳೀಯ ವೃಂದ ಅಂದರೆ HKಗೆ ಸಂಬಂಧಪಟ್ಟಂತೆ ಕಲ್ಯಾಣ ಕರ್ನಾಟಕ ಅಭ್ಯರ್ಥಿಗಳಿಗೆ ನೀಡಲಾಗುತ್ತೆ. ಉಳಿದಂಥ 20% ಏನು ಇರುತ್ತಲ್ಲ, ಆ 20%ನಲ್ಲಿ ನಾನ್ HK ಅಭ್ಯರ್ಥಿಗಳಿಗೆ ಮೀಸಲಾತಿ ಇರುತ್ತೆ. ನಾನ್ HK ಅಭ್ಯರ್ಥಿಗಳು ನೀವು ಕೂಡ 20%ನಲ್ಲಿ ನೀವು ಅಲ್ಲಿ ಅಪ್ಲಿಕೇಶನನ್ನು ಹಾಕ್ಬೋದು ಮತ್ತು ಎಕ್ಸಾಮನ್ನು ಬರಿಬೋದು. ಹೌದಾ? ಇವಿಷ್ಟು ಏನಾಗಿತ್ತಪ್ಪ ಅಂದರೆ GPT ಬಗ್ಗೆ, ಅಂದರೆ ಹಿಂದಿನ ವರ್ಷ ಏನು GPT call form ಆಗಿತ್ತಲ್ಲ 2022ರಲ್ಲಿ, ಅದಕ್ಕೆ ಸಂಬಂಧಪಟ್ಟಂತೆ ಅದರಲ್ಲಿ ಯಾವ ರೀತಿ ಏನಿರುತ್ತೆ, ಆಯ್ಕೆಯ ಅರ್ಹತೆ ಯಾವ ರೀತಿ ಇರುತ್ತೆ, ಅರ್ಜಿ ಶುಲ್ಕ, ವೇತನ ಶ್ರೇಣಿ ಆಗಿರ್ಬೋದು, ನೆಕ್ಸ್ಟ್ ಕೆಲವೊಂದಿಷ್ಟು ಸೂಚನೆಗಳಾಗಿರ್ಬೋದು, ಮೆರಿಟ್ ವಿಧಾನ ಆಗಿರ್ಬೋದು, ನೆಕ್ಸ್ಟ್ ಎಷ್ಟು ಸ್ಪೀಡಾಗಿ ಪ್ರೊಸೆಸ್ ನಡೆಯುತ್ತೆ ಅಂದರೆ ಪರೀಕ್ಷಾ ದಿನಾಂಕಕ್ಕೆ ಸಂಬಂಧಪಟ್ಟಂತೆ, ನೆಕ್ಸ್ಟ್ ಪ್ರಶ್ನೆ ಪತ್ರಿಕೆ ವಿಷಯ ಮತ್ತು ಅಂಕಗಳಿಗೆ ಸಂಬಂಧಪಟ್ಟಂತೆ ಈ ಕ್ಲಾಸ್ ಆಗಿತ್ತು. ಮುಂದಿನ ಕ್ಲಾಸ್ನಲ್ಲಿ ನಾವು ಪೇಪರ್ 1ನಲ್ಲಿ ಸವಿವರವಾಗಿ ನೋಡ್ತಾ ಬರೋಣ. ಪೇಪರ್ 2 ಬಗ್ಗೆ ಸವಿವರವಾಗಿ ಮತ್ತು ಪೇಪರ್ 3 ಬಗ್ಗೆ ಸವಿವರವಾಗಿ ಪ್ರಶ್ನೆಗಳ ಸಹಿತ ಮಾಡೆಲ್ ಕ್ವಶನ್ ಪೇಪರ್ ಸಹಿತ ನಾವು ನೋಡ್ತಾ ಬರೋಣ ಅಂತ ಹೇಳ್ತಾ ಈ ತರಗತಿಯನ್ನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಮತ್ತು ಇನ್ನೊಂದು ಕೊನೆಯದಾಗಿ ಒಂದು ಏನಪ್ಪ ಅಂದರೆ ನಂದು ಒಂದೇ ಒಂದು ರಿಕ್ವೆಸ್ಟು. ಏನು ರಿಕ್ವೆಸ್ಟಪ್ಪ ಅಂದರೆ, ಇವಾಗ ನೋಡಿ ನೋಟಿಫಿಕೇಷನ್ ಆಗ್ತಾ ಇಲ್ಲ, ಗೌರ್ಮೆಂಟ್ ನೋಟಿಫಿಕೇಷನ್ ಮಾಡ್ತಾ ಇಲ್ಲ. ಅದಕ್ಕಾಗಿ ಕೆಲವೊಂದಿಷ್ಟು ಅಭ್ಯರ್ಥಿಗಳು ಮೆಂಟಲಿ ಡಿಸ್ಟರ್ಬ್ ಆಗಿ ಬೇರೆ ಬೇರೆ ಒಂದು ಏನಪ್ಪ ಅಂದರೆ ಈಗ ನೇಣಿಗೆ ಶರಣಾಗುವುದಾಗಿರ್ಬೋದು, ಇನ್ನಿತರ ಒಂದು ತಾವೇ ಡಿಸಿಷನ್ ತೊಗೊಂಡು ಇಂಥ ಡಿಸಿಷನ್ ತೊಗೊಳಕ್ಕೆ ಹೋಗಬೇಡಿ. ಯಾಕಪ್ಪ ಅಂದರೆ ನಿಮಗೆ ನಿಮ್ಮನ್ನು ನಂಬಿರುವಂಥ ತಂದೆ ತಾಯಿಗಳು ಮನೆಯಲ್ಲಿರ್ತಾರೆ ಮತ್ತು ನಿಮ್ಮನ್ನು ನಂಬಿ ಕಳಿಸಿರ್ತಾರೆ. ನೀವು ನೋಡ್ರಪ್ಪ ಯಾವುದಕ್ಕೂ ತಲೆ ಕೆಡಿಸ್ಕೊಳಕ್ಕೆ ಹೋಗಬೇಡಿ. ಅಂದರೆ ಇವಾಗ ನೋಟಿಫಿಕೇಷನ್ ಆದರೂ ಕೂಡ ಆಗಲಿಲ್ಲ ಅಂದರೂ ಕೂಡ ತಲೆ ಕೆಡಿಸ್ಕೊಳಕ್ಕೆ ಹೋಗಬೇಡಿ. ಯಾಕಪ್ಪ ಅಂದರೆ ನೀವು ಓದಿರ್ತೀರಿ, ಕಷ್ಟಪಟ್ಟಿರ್ತೀರಿ, ನಾನು I agree. But ಈ ಜೀವನ ಅನ್ನೋದು ಒಂದೇ ಸಲ ಬರುತ್ತೆ, ಒಂದೇ ಸಲದಲ್ಲಿ ನೀವು ಅದನ್ನು ಕಳೆದುಕೊಳ್ಳೋಕ್ಕೆ ಹೋಗಬೇಡಿ. ಮತ್ತು ಇನ್ನೊಂದು ಏನಪ್ಪ ಅಂದರೆ ನಾನು ಹೇಳೋದು ನೋಡಿ, ಈ ಜೀವನ ಇದೆಯಲ್ಲ, ಈ ಜೀವನದಲ್ಲಿ ಈ ಜಾಬ್ ಅನ್ನೋದು ಕೇವಲ ಒಂದು ಪಾರ್ಟ್. ಅಂದರೆ ನಾವು ಯಾವ ರೀತಿ ವಿಕಾಸದಲ್ಲಿ ಬೆಳವಣಿಗೆ ಅಂದರೆ ಬೆಳವಣಿಗೆಯು, ಈ ಬೆಳವಣಿಗೆ ಇದೆಯಲ್ಲ ವಿಕಾಸದ ಒಂದು ಭಾಗ ಅಂತ ಕರಿತೀವಲ್ಲ, ಬೆಳವಣಿಗೆ ಅನ್ನೋದು ವಿಕಾಸದ ಒಂದು ಭಾಗ. ಅಂದರೆ ಒಂದು ಸರ್ಟನ್ ಟೈಮ್ನಲ್ಲಿ ಬೆಳವಣಿಗೆ ನಿಂತ್ಕೊಳ್ಳುತ್ತೆ. ವಿಕಾಸ ಅನ್ನೋದು ನಿರಂತರವಾದ ಪ್ರಕ್ರಿಯೆ, ಅಂದರೆ ಹುಟ್ಟಿನಿಂದ ಸಾವಿನ ತನಕ ಬರುತ್ತೆ. ಅದೇ ರೀತಿಯಾಗಿ ಜೀವನ ಅನ್ನೋದು ಹುಟ್ಟಿನಿಂದ ಸಾವಿನ ತನಕ ಇರೋದು. ಅದರಲ್ಲಿ ಈ ಜಾಬ್ ಅನ್ನೋದು ಒಂದು ನಿರ್ದಿಷ್ಟ, ಅಂದರೆ ಅದೊಂದು ಪಾರ್ಟ್, ಜೀವನದ ಒಂದು ಭಾಗ ಜಾಬ್ ಅನ್ನೋದು. ಅದರಲ್ಲೂ ಗೌರ್ಮೆಂಟ್ ಜಾಬ್ ಅನ್ನೋದು ಜೀವನದ ಒಂದು ಭಾಗ. ಅದಕ್ಕೋಸ್ಕರ ನೀವು ಪೂರ್ತಿ ಜೀವನವನ್ನೇ ಹಾಳು ಮಾಡ್ಕೊಳಕ್ಕೆ ಹೋಗ್ಬೇಡಿ, ಹೌದಾ? ಯಾಕಪ್ಪ ಅಂದರೆ ನೀವು ನೋಡಿ, ನಿಮ್ಗೆ ಅಲ್ಲಿ ಅವ್ರು ಏನಂತಾರೋ ಇವ್ರು ಏನಂತಾರೋ ಅತ್ತೆ ತಲೆ ಕೆಡ್ಸ್ಕೊಳಕ್ಕೆ ಹೋಗಬೇಡಿ. ಫ್ಯಾಮಿಲಿದವರು ಅವ್ರು ಏನಂತಾರೋ, ಇಷ್ಟು ವರ್ಷ ಓದಿದ ಏನು ಮಾಡ್ಕೊಳ್ಳಿಲ್ಲ ಅತ್ತೆ, ಅವು ಯಾವ ತಲೆ ಕೆಡ್ಸ್ಕೊಳಕ್ಕೆ ಹೋಗಬೇಡಿ. ಯಾಕಪ್ಪ ಅಂದರೆ ಅವ್ರೇನು ನಿಮ್ಗೆ ತಂದು ಹಾಕಲ್ಲ, ಹೌದಾ? ನೀವು ದುಡಿಬೇಕು, ನೀವೇ ತಿನ್ನಬೇಕು. ಅದಕ್ಕಾಗಿ ತಂದೆ ತಾಯಿಯನ್ನು ಸ್ವಲ್ಪ ನೆನಪು ಮಾಡಿಕೊಂಡು ತಂದೆ ತಾಯಿಗೋಸ್ಕರ ಬದುಕ್ರಿ. ಮತ್ತು ಜಸ್ಟ್ ಈ ಜಾಬ್ ಅನ್ನೋದೇ ಜೀವನ ಅಂತ ತಿಳ್ಕೊಬೇಡ್ರಿ. ಜಾಬ್ ಅನ್ನೋದು ಒಂದು ಜೀವನದ ಒಂದು ಭಾಗ, ಹೌದಾ? ಎಷ್ಟೋ ಜನರು ಇವಾಗ ನೋಟಿಫಿಕೇಷನ್ ಆಗಿಲ್ಲತ್ತೆ, 4ರಿಂದ 5 ಜನರು, ನಾನು ಕಂಡಿರುವ ಹಾಗೆ 4ರಿಂದ 5 ಜನರು ನೇಣಿಗೆ ಶರಣಾಗಿ ತಮ್ಮ ಜೀವನವನ್ನೇ ಏನು ಮಾಡ್ತಾ ಇದ್ದಾರಪ್ಪ ಅಂದರೆ ಈ ಒಂದು ಜಾಬ್ಗೋಸ್ಕರನೇ ಕಳ್ಕೊಳ್ತಾ ಇದ್ದಾರೆ. ಅದಕ್ಕಾಗಿ ನೀವು ಜೀವನವನ್ನು ಕಾಪಾಡ್ಕೊಂಡು ಹೋಗ್ರಿ. ಫಸ್ಟ್ ಏನಪ್ಪ ಅಂದರೆ ಆರೋಗ್ಯ. ಆರೋಗ್ಯ ಇತ್ತಪ್ಪ ಅಂದರೆ ಎಲ್ಲ, ಹೌದಾ? ಆರೋಗ್ಯ ಮತ್ತು ಜೀವನ ಇತ್ತಪ್ಪ ಅಂದರೆ ಎಲ್ಲವನ್ನು ಮಾಡ್ಬೋದು ನಾವು. ನೋಡಿ, 10th fail ಆದವ ಎಂಥ ದೊಡ್ಡ ದೊಡ್ಡ ಕಂಪ್ನಿಗಳನ್ನು ಸ್ಟಾರ್ಟ್ ಮಾಡ್ಯಾನ. ನಿಮ್ಮಲ್ಲಿ ಎಲ್ಲ ಎಬಿಲಿಟಿ ಇದೆ. ನೀವು 10th ಅಲ್ಲ, ಡಿಗ್ರಿ ಮುಗಿಸಿ, B.Ed ಮುಗಿಸಿ, TET ಕೂಡ ಪಾಸಾಗಿದ್ದೀರಿ. ನಿಮ್ಮಲ್ಲಿ ಎಬಿಲಿಟಿ ಇದೆ. ನಿಮಗೇನೂ ಆಗಲಿಲ್ಲಪ್ಪ ಅಂದರೆ ಲಾಸ್ಟಿಗೆ ಮನೆಯಲ್ಲಿ ಹೋಗಿ ಒಂದು ನಿಮ್ಮದೇ ಆದಂಥ ಒಂದು ಟ್ಯೂಷನ್ ಕ್ಲಾಸ್ ಸ್ಟಾರ್ಟ್ ಮಾಡಿದರೂ ಕೂಡ ನಿಮ್ಮ ಜೀವನ ಸಾಗುತ್ತೆ. ಅದಕ್ಕಾಗಿ ಯಾವುದೇ ರೀತಿಯಾದಂಥ ಒಂದು ತಪ್ಪು ದಾರಿಗೆ ಅಥವಾ ತಪ್ಪು ಡಿಸಿಷನ್ ತೊಗೊಂಡು ಈ ರೀತಿಯಾಗಿ ಜೀವನವನ್ನು ಕಳ್ಕೊಬೇಡಿ ಅಂತ ಹೇಳ್ತಾ ಇಲ್ಲಿಗೆ ಈ ಒಂದು ಕ್ಲಾಸನ್ನು ಮುಗಿಸ್ತಾ ಇದ್ದೀನಿ. ಮತ್ತು ನನಗೆ ಹೇಳ್ಬೇಕನ್ನಿಸ್ತು ಹೇಳಿದ್ದೀನಿ, ಮುಂದಿಂದು ನಿಮ್ಗೆ ಬಿಟ್ಟಿದ್ದು ಅಂತ ಹೇಳ್ತಾ ಈ ಕ್ಲಾಸನ್ನು ಮುಗಿಸ್ತಾ ಇದ್ದೀನಿ. ಧನ್ಯವಾದಗಳು.